ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ.
ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೂ ಶರಣು ಶರಣಾರ್ಥಿಗಳು. ಇಂದಿನ ಕಿಸಾನ್ ವಾಣಿಯಲ್ಲಿ ತಾವು ಕೇಳಲಿದ್ದೀರಿ ರಾಯಚೂರು ತಾಲೂಕಿನ ಅನ್ವರ್ ಗ್ರಾಮದ ಈರಣ್ಣ ಅವರ ಕೃಷಿ ಅನುಭವಗಳನ್ನು, ನಂತರ ಹವಾಮಾನ ವರದಿ ಮತ್ತು ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಹಾಗೂ ಪೇಟೆ ಧಾರಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಮೊದಲಿಗೆ ಕೇಳಿ ರಾಯಚೂರು ತಾಲೂಕಿನ ಅನ್ವರಿ ಗ್ರಾಮದ ಈರಣ್ಣ ಅವರ ಕೃಷಿ ಅನುಭವಗಳನ್ನು.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ನಮ್ಮ ಕಿಸಾನ್ ವಾಣಿ ರೈತರು ಅನ್ವರ್ ಗ್ರಾಮದ ಈರಣ್ಣವರು. ಇವರು ಸುಮಾರು ವರ್ಷದಿಂದ ಒಕ್ಕಲ್ತನ ಮಾಡ್ತಾ ಇದ್ದಾರೆ. ಸಾಕಷ್ಟು ಕೃಷಿಯೊಳಗೆ ಏಳು ಬೀಳುಗಳನ್ನು ಕಂಡಂಥವರು, ಒಣಬೇಸಾಯದ ರೈತರು, 10 ಎಕರೆ ಭೂಮಿಯನ್ನು ಹೊಂದಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ತಮ್ಮ ಕೃಷಿ ಅನುಭವಗಳನ್ನು ಈರಣ್ಣವರು ಹಂಚ್ಕೋತಿದ್ದಾರೆ. ಈರಣ್ಣವರು ನಮಸ್ಕಾರ ರೀ.
ನಮಸ್ಕಾರ ಸರ್.
ಏನು ಈರಣ್ಣವರು, ಹೇಗಿದೆ ನಿಮ್ಮದು ಒಕ್ಕಲ್ತನ?
ಒಕ್ಕಲ್ತನ ಹಂಗೆ ಚೆನ್ನಾಗಿ ಬರಕತ್ತ ಸರ್ ನಮ್ಮದು.
ಚಲೋ ಐತೆ?
ಚಲೋ ಐತೆ ಸರ್.
ಎಷ್ಟು ಮಂದಿ ಮಕ್ಕಳು?
ಎಷ್ಟು ಮಕ್ಕಳು? ಒಂದು ಗಂಡು ಸರ್, ಇಬ್ಬರು ಹೆಣ್ಣು ಮಕ್ಕಳು ಸರ್.
ಇಬ್ಬರೇ ಅದಾರ?
ಇಬ್ಬರು ಇದ್ದಾರೆ ಸರ್.
ಇಬ್ಬರೇ ಮಕ್ಕಳು?
ಇಬ್ಬರು ಹೆಣ್ಣು ಮಕ್ಕಳು ಸರ್, ಒಂದು ಗಂಡು ಮಗು ಸರ್.
3 ಮಂದಿ.
ಮೂರು ಮಂದಿ ಸರ್.
ಮತ್ತೇನು ಅವರು ಎಲ್ಲ ಒಕ್ಕಲ್ತನ ಮಾಡ್ತಾರ, ಏನು ಮಾಡ್ತಾರ?
ಒಕ್ಕಲ್ತನ ಸರ್ ಮಾಡೋದು ಸರ್.
ಮಾಡೋದು ಒಕ್ಕಲ್ತನ.
ಒಕ್ಕಲ್ತನ ಶಾಲೆ ಓದಿಸಿ ಸರ್.
ಶಾಲೆ ಅದು ಓದಿಸ್ಲಿಲ್ಲ ಮಕ್ಕಳಿಗೆ?
PU SLC ಮಗ ಫೇಲ್ ಆಯ್ತು ಸರ್.
ಹ್ಞೂ
ಮಕ್ಕಳು PUC ತನಕ ಹೋಗಿದ್ದು ಸರ್, ಹೆಣ್ಮಕ್ಳು ಓದಿದ್ದಾರೆ ಸರ್.
ಓದಿದ್ದಾರೆ. ಓದೀಗ ನಿಮ್ಮ ಭೂಮಿ ಕೆಲಸನ ಮಾಡ್ತಾರೆ.
ಭೂಮಿ ಕೆಲಸ ಮಾಡ್ತಾರೆ ಸರ್.
ಹ್ಞೂ. ಈಗ 10 ಎಕರೆ ಭೂಮಿ ಅಂತಂದ್ರೆ ನೀರಾವರಿ ಮಾಡ್ಕೊಂಡ್ರೆ ಒಣ ಬೇಸಾಯ ಇದೆ
ಒಣ ಬೇಸಾಯ ಐತೆ ಸರ್. ಸ್ವಲ್ಪ ಬೋರ್ ಹತ್ರ ಒಂದು 2 ಎಕರೆ ಸರ್ ಅಷ್ಟೇ.
ಅಷ್ಟೇ.
ಅಷ್ಟೇ ಸರ್,
ಯಾಕೆ ನಿಮ್ಮ ಅಣ್ಣವ್ರ ಗ್ರಾಮದಲ್ಲಿ ಭಾಳಷ್ಟು ಮಂದಿ ನೀರಾವರಿ ಅಷ್ಟೇ 1 ಎಕರೆ 2 ಎಕರೆ ಅಷ್ಟೇ ಅದಾವ, ಜಾಸ್ತಿ ಇಲ್ಲ.
ಅಷ್ಟೇ ಸ್ವಲ್ಪ ಸ್ವಲ್ಪ ಭೂಮಿ ಸರ್ ನಮ್ಮ ಊರಾಗ ಸರ್, ಹೆಚ್ಚಿಗೆ ಏನಿಲ್ಲ ಸರ್.
ಹ್ಞೂ ಹ್ಞೂ.
ಅಷ್ಟೆಷ್ಟೇ ಸರ್, ಸ್ವಲ್ಪ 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 ಐತೆ ಸರ್.
ಭೂಮಿಯರ ಹೆಂಗೆ ಒಳ್ಳೆ ಭೂಮಿನ ಅನ್ವರ್ದು?
ಭೂಮಿ ಚಲೋ ಐತೆ ಸರ್. ಆ ಕಡೆ ರಾಗಿಡಿ ಅಂದರೆ ಒಳ್ಳೆ ಚಲೋ ಐತೆ ಸರ್.
ಹ್ಞೂ.
ಅದು ಮೇಂಟೈನ್ ಮಾಡೋದು ಬರ್ತದೆ ಸರ್, ಮೇಂಟೈನ್ ಮೇಲೆ ಹೋಗ್ತದೆ.
ಬಟ್ ಕೆಲವೊಂದು ಕಡೆ ನಿಮ್ಮ ಊರು ಸುತ್ತಮುತ್ತ ಅಲ್ಲಿ ಸಮೀಪದಲ್ಲಿ ಅಂತ ಭೂಮಿ ಹೇಳ್ಕೊಳ್ಳೋಂಥ ಭೂಮಿನ ಇಲ್ಲ ಅಂತ ಅನ್ಸತ್ತೆ
ಐತೆ ಸರ್. ಭೂಮಿ ಕೆಳಗಡೆ ಐತೆ ಸರ್.
ಕೆಳಗಡೆ ಭಾಗದಲ್ಲಿ.
ಕೆಳಗಡೆ ಭಾಗದಲ್ಲಿ ಈ ಕಡೆ ಡಾಂಬರ್ ರೋಡ್ ಐತಲ್ಲ ಸರ್, ಈ ಕಡೆ ಐತೆ ಸರ್.
ಹಾಂ.
ಕೆಳಗಡೆ ಚಲೋ ಐತೆ ಸರ್.
ಎಂಥದ್ದು ಕಪ್ಪು ಭೂಮಿನ ಕೆಂಪು ಭೂಮಿನ?
ಕಪ್ಪು ಭೂಮಿ ಸರ್. ಈ ಕಡೆ ಊರ ಈ ಕಡೆ ಮ್ಯಾಗಡೆ ಆದ್ರೆ ಸರ್ ಕೆಂಪು ಭೂಮಿ ಐತೆ ಸರ್.
ಕೆಂಪು ಭೂಮಿ ಇಲ್ಲ, ಕೆಂಪು ಭೂಮಿ ಅದ.
ಕೆಂಪು ಭೂಮಿಗೆ ಬೋರ್ವೆಲ್ ಹಾಕಿರಿ ಸರ್. ಒಂದೊಂದು ಮನೆಗೆ ಒಂದೊಂದು ಬೋರ್ ಆಗ ಸರ್.
ಹ್ಞೂ. ಅದಾವ.
ಐದು ಸರ್.
ಎಲ್ಲರೂ ನೀರು ಬಿದ್ದಾವ ಬೋರಿಗೆ?
ಎಲ್ಲರೂ ನೀರು 2 ಇಂಚು 1 ಇಂಚು ಹಂಗೆ ಬಿದ್ದಾವೆ ಸರ್, 3 ಇಂಚು ಹಂಗೆ ಬಿದ್ದಾವೆ ಸರ್.
ಹ್ಞೂ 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 ಹ್ಞೂ.
ಹಂಗೆ ಬರ್ತದೆ ನಡ್ಕೊಂತ ಬಂದು ಸರ್.
ಹೇಗೆ ಈರಣ್ಣವರೇ, ನಿಮ್ಮ ಒಂದು ಒಕ್ಕಲ್ತನ ಮಾಡಾಕತ್ತಿದ ಮೇಲೆ ನಿಮ್ಮ ತಂದೆಯವರಿಂದ ಒಕ್ಕಲ್ತನ ಬಂದಿದೆ ಇದು, ಹೌದಿಲ್ಲ?
ಹೌದು ಸರ್, ನಮ್ಮ ತಂದೆಯಲ್ಲಿ ಹೌದು ಸರ್.
ಹೇಗೆ ಮಾಡ್ತೀರಿ ನಿಮ್ಮ ತಂದೆಯವ್ರ ಒಕ್ಕಲ್ತನ ಅವಾಗ?
ನಮ್ಮ ತಂದೆಯವ್ರು ಹಂಗೆ ಮಾಡ್ಕೊಂಡು ಬಂದಿದ್ದು ಸರ್, ನಾವು ಹಂಗೆ ಮಾಡ್ಕೊಂತ ಬರ್ತೀವಿ ನೋಡಿ ಸರ್. ಇವಾಗ
ಹೇಗೆ ನಿಮ್ಮ ತಂದೆಯವ್ರಿಗಿಂತ ನೀವು ಚಲೋ ಮಾಡಾಕತ್ತೀರಿ, ನಿಮ್ಗಿಂತ ಅವರ ಚಲೋ ಮಾಡ್ತಿದ್ರು ಒಕ್ಕಲ್ತನ?
ನಾವು ಚಲೋ ಮಾಡಿ ಸರ್ ಅನ್ಕೊಂಡು ನಾವು ನಮ್ಮ ಅಪ್ಪ 2 ಎಕರೆ ಭೂಮಿ ಕಳ್ಸಿ ಸರ್, ನಾವಾದ್ರೆ ಇನ್ನು ಕಳ್ಸಿಲ್ಲ ಸರ್, ಇನ್ನು ಅಷ್ಟೇ ಮಾಡ್ಕೊಂಡು ಬರ್ತೀವಿ ಸರ್.
ನೀವು ಚಲೋ ಮಾಡಿರಿ. ಹಾಂ. 2 ಎಕರೆ ಭೂಮಿ ಇತ್ತು ನಿಮ್ಮ ತಂದೆಯವರು,
ಇಲ್ಲ, 2 ಎಕರೆ ಭೂಮಿ ಕಳ್ಕೊಳ್ಳೋಣ ಸರ್.
ಕಳ್ಕೊಂಬಿಟ್ರು,
ಇಲ್ಲ, ಖರೀದಿ ನಮಗೆ ತಗೊಳ್ಳೋಣ ಸರ್.
ತೊಗೊಂಡಾರ, ಖರೀದಿ ಮಾಡ್ಯಾರ.
ತಗೊಂಡಾರ ಸರ್, ಖರೀದಿ ಮಾಡೋರು ಸರ್.
ಹಾಂ, ಮತ್ತು ಭೂಮಿ 10 ಎಕರೆ ಮಾಡಿದ್ರು ಅವರು.
ಹಾಂ, 10 ಎಕರೆ ಮಾಡಿ ಸರ್.
ನೀವು ತಗೊಳ್ಳಿಲ್ಲ ಭೂಮಿ ಈಗ?
ನಾವು ತಗೊಳ್ಬೇಕಂತ ಸರ್, ನಮ್ದು ಆಗಿಲ್ಲ ಸರ್ ಅದು. ಇವಾಗ ಕಂಪ್ಸನ್ ಹೆಚ್ಚಿಗೆ ಸರ್.
ಆಗಲಿಲ್ಲ.
ಇವಾಗ ಇಲ್ಲಿ ಎಲ್ಲಿ ಹೋದ್ರೆ ಕಂಪ್ಸನ್ ಹೆಚ್ಚಿಗೆ ಸರ್.
ಹ್ಞೂ. ಹೆಂಗದ ರೇಟ್ ಭೂಮಿದೆಲ್ಲ ಈಗ?
ರೇಟ್ ಸರ್ 16 ಲಕ್ಷ, 17, 20 ತನಕ ಸರ್.
ಒಣ ಬೇಸಾಯ 16 ಲಕ್ಷ ಯಾರು ಭೂಮಿ ತಗೋತಾರ?
ಒಳ್ಳೆ ಬೇಸಾಯ ಸರ್. ಮತ್ತೆ
ಯಾರಾದರೂ ಅಷ್ಟು ಕೊಟ್ಟ ತಗೋತಾರ?
ಇಲ್ಲ ತಗೊಂತಾರೆ ಸರ್, ಕಮಿಷನ್ ತಗೊಂತಾರೆ ಸರ್. ಹಂಗೆ 10ರ ಮೇಲೆ ಸರ್, 10 16 ತನಕ ತಗೊಂತಾರೆ ಸರ್.
ಹಾಂ. ಭಾಳ ತುಟ್ಟಿ ಆತಲ್ಲ ಭೂಮಿ.
ತುಟ್ಟೆ ಸರ್. ಮತ್ತು ಕಾಂಪ್ಸನ್ ಸರ್. ಇವಾಗ ಎಲ್ಲ ಭೂಮಿ ಕೊಳ್ಳೋರು ಜಾಸ್ತಿ ಆಯ್ತು ಸರ್. ಮಂಡಿ ಜಾಸ್ತಿ ಭೂಮಿ ಕೊಡೋರು ಇಲ್ಲ ಸರ್, ಕೊಡೋರಿಲ್ಲ, ತಗೊಂಡವ್ರೆ ಜಾಸ್ತಿ ಆಗ ಸರ್.
ಭೂಮಿ ತಗೊಳ್ಳೋರು ಜಾಸ್ತಿ ಆಗ್ಯಾರ, ಕೊಡೋರಿಲ್ಲ.
ಹ್ಞೂ, ಜಾಸ್ತಿ ಆಗ ಸರ್.
ತಗೊಳ್ಳೋರು ಜಾಸ್ತಿ ಆಗ್ಯಾರ. ಅಲ್ಲ, ಕೊಡೋರು ಇಲ್ಲ ಅಂದಮೇಲೆ ತಗೊಳ್ಳೋರು ಎಲ್ಲಿಂದ ತಗೋತಾರ ಅವ್ರು?
ಹ್ಞೂ, ಎಲ್ಲಿಂದ ತಗೊಂತಾರೆ ಸರ್? ಕಾಂಪ್ಸನ್ ಹೆಚ್ಚಿಗೆ ಸರ್.
ತಗೊಳಕ್ಕಾಗೋದಿಲ್ಲ.
ಇವಾಗ ಲೀಸ್ಗೆ ಸರ್ ಮತ್ತೆ 50 ನಡೆದ ಸರ್.
ಹ್ಞೂ.
ಮತ್ತೆ ಲೀಸ್ 40, 30, 50.
ಲೀಸು 50,000
ಅವು ಸರ್. ಮತ್ತೆ ನೀರಾವರಿ 50,000 ನಡೆದ ಸರ್ ನಮ್ಮ ಏರಿ ಈ ಕಡೆ ಸರ್.
ನೀರಾವರಿ, ವರ್ಷಕ್ಕೆ 50,000.
ವರ್ಷಕ್ಕೆ 30,000ದಿಂದ 50 ತನಕ ನೀರಾವರಿ ನಡೆದ ಸರ್.
ಹ್ಞೂ
ಮತ್ತು ಅಂದ್ರೆ ಲೀಸ ಅಷ್ಟಿದ್ರೆ ರೇಟ್ ಹೆಂಗೆ ಹೆಚ್ಚಿಗಿರ್ತದೆ ಸರ್. ಇನ್ನು
ಹ್ಞೂ. ನಿಮ್ಗೆ ಅನುಭವ ಎಷ್ಟು ವರ್ಷದ್ರಿ ಒಕ್ಕಲ್ತನದ ಅನುಭವ?
20 ವರ್ಷ ಸರ್, 20 ವರ್ಷ ಮೇಲಿರ್ತದೆ ಸರ್.
20 ವರ್ಷದಿಂದ ಮಾಡಾಕತ್ತೀರಿ.
ನಾನು ಶಾಲೆ ಓದಿ ಸರ್ ಅವಾಗ ಫಸ್ಟು SLC ಓದೀನಿ ಸರ್.
ಸಾಲಿ ಓದಿರಿ ನೀವು?
SLC pass ಆಗೀನಿ ಸರ್ ನಾನು.
ಅವಾಗ SSLC pass ಆಗಿರಿ.
ಹ್ಞೂ, ಪಾಸಾಗಿ ನಂದು ರನ್ನಿಂಗ್ದಾಗ ಹೋಯ್ತು ಸರ್.
ಹ್ಞೂ
BSFನಾಗ ಹೋಗಿತ್ತು ಸರ್.
ಹ್ಞೂ.
BSF ರನ್ನಿಂಗ್ದಾಗ ಇದೆ ಸರ್, ಬೇರೆ ಸರ್.
ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಸೆಲೆಕ್ಷನ್ ಆಗಿತ್ತು ಅವಾಗ.
ಹೌದು ಸರ್, ಆಗಿತ್ತು ಸರ್. ರನ್ನಿಂಗ್ದಾಗ ನಂದು ಹೋಯ್ತು ಸರ್.
ಹಾಂ
ಅವಾಗ ಅಟಲ್ ಬಿಹಾರಿ ವಾಜಪೇಯಿ ಇತ್ತು ಸರ್, ಪ್ರಧಾನಮಂತ್ರಿ ಸರ್.
ಹಾಂ.
ಅದು ಏನಾಯ್ತು ಸರ್, ನಮ್ಮ ಎಷ್ಟಿಗೆ ಸರ್ 4 ನಿಮಿಷ ಕೊಟ್ಟು ಸರ್ ನಮ್ಗೆ. OBCಗೆ 6 ನಿಮಿಷ ಕೊಟ್ಟು ಸರ್ ಟೈಮಿಂಗು. ಅವಾಗ ನಮ್ದು ಇದೆ ಸರ್, ಸ್ವಲ್ಪ ಹಿಂದಕ್ಕೆ ಸರ್ ನಮ್ಮದು.
ಅಂದ್ರೆ ನಿಮಗೂ ಆಸೆ, ನೌಕರಿಗೆ ಹೋಗ್ಬೇಕಂತ ಆಸಕ್ತಿ ಇತ್ತು.
ಆಸೆ ಇತ್ತು ಸರ್ ನಮಗೆ, ಆಗಲಿಲ್ಲ ಸರ್ ಅದು.
ಆಗಲಿಲ್ಲ.
ಹೌದು ಸರ್.
ನೋಡ್ರಿ, ಈಗ ಆಗಲಿಲ್ಲ ಮತ್ತು ಉಳ್ಕೊಂಡು ಮತ್ತು ಭೂಮಿ ಒಕ್ಕಲ್ತನ ಒಳ್ಳೆ ರೀತಿಯಿಂದ ಮಾಡಾಕತ್ತೀರಿ ಈಗ.
ಒಳ್ಳೆ ರೀತಿಯಿಂದ ಮಾಡ್ಕೊಂಡು ಮಾಡ್ತೀವಿ ಸರ್. ಹಂಗೆ ನಾವು ಭೂಮಿ ಯಾವಾಗ ಏನು ಮೇಂಟೆನ್ಸ್ ಮಾಡ್ಬೇಕು ಸರ್, ಯಾವಾಗ ಏನು ಮಾಡ್ಬೇಕಂತ ಎಲ್ಲ ಮಾಡ್ತೀವಿ ಸರ್.
ಈಗ ಒಕ್ಕಲ್ತನ ಮಾಡಾಕತ್ತಿ ನೀವು 20 ವರ್ಷ ಆತಲ್ಲ, ಏನು ಅಭಿವೃದ್ಧಿ ಮಾಡ್ಕೊಂಡ್ರಿ ಒಕ್ಕಲ್ತನದಿಂದ, ಏನು ಮುಂದೆ ಬಂದಿರಿ ನೀವು?
ಹೌದು ಸರ್. ಏನಿಲ್ಲ ಸರ್, ನಮ್ದು ಹಂಗೆ ಮದುವೆ ಮಾಡೀವಿ ಸರ್ ಮಕ್ಕಳಿಗೆ ಮದುವೆ ಎಲ್ಲ, ಮತ್ತೆ ಎಲ್ಲ ಇದು ಖರ್ಚಾಗ್ತದೆ ಸರ್. ಮನೆ ಕಟ್ಸು ಸರ್, 2 ಮನೆ. ನಮ್ಮ ಇವಾಗ ಮನೆ ಕಟ್ಸು ಸರ್, ಮತ್ತೆ 2 ಮನೆ ಸರ್.
ಮತ್ತೆ ಎರಡು ಮನೆ ಎಷ್ಟು ಖರ್ಚು ಮಾಡಿದ್ರಿ?
2 15 ಆಗ್ಯದ ಸರ್ ಇವಾಗ.
ಎರಡು ಸೇರಿ 15 ಲಕ್ಷ.
ಹೌದು ಸರ್, 15 ಲಕ್ಷ ಆಗ್ಯದ ಸರ್. ಇನ್ನು
ಎಲ್ಲ ನಿಮ್ಮ ಕೈಯಿಂದ ದುಡ್ಡು ಅಥವಾ ಸಾಲ ಮಾಡಿರಿ?
ಇಲ್ಲ, ನಮ್ಮ ದುಡ್ಡು ಸರ್ ಹಂಗೆ ಇರ್ತದೆ ಸರ್, ಸಾಲ ಸುತ್ತ ಇರ್ತದೆ ಸರ್.
ಇಟ್ಕೊಂಡು ಸಾಲದ ಜೊತೆ ಸ್ವಲ್ಪ ಮಣಿ ದುಡ್ಡು ಎಲ್ಲ ಹಾಕ್ಕೊಂಡು ಮಾಡಲೇಬೇಕು.
ಹಂಗೆ ಸಾಲ ಮಾಡ್ಬೇಕು ಸರ್, ಮತ್ತೆ ಮಾಡಲೇಬೇಕು ಸರ್. ಮತ್ತೆ ಸಾಲ ಮಾಡ್ಬೇಕು, ಮತ್ತೆ ಬೆಳೆ ಬಂದ್ರೆ ಕಟ್ಬೇಕು ಸರ್. ಅದು ಕರೆವಲ್ಲ ಸರ್. ಮತ್ತೆ
ಈಗ 10 ಎಕರೆ ಭೂಮಿ ಒಳಗೆ ಏನೇನು ಬೆಳೆ ಹಾಕಿರ್ತೀರಿ ನೀವು ವರ್ಷ?
ನಾವು ವರ್ಷ ಸರ್ ಗದ್ದೆ ಹಾಕ್ತೀವಿ ಸರ್.
ಎಷ್ಟು ಎಕರೆ ಗದ್ದೆ?
ಗದ್ದೆ ಸರ್ ಕೆರೆ ತುಂಬಿದ್ರೆ 2.5 ಎಕರೆ 2.5 ಎಕರೆ ಆಗ್ತೀವಿ ಸರ್. 2 ಎಕರೆ 2 ಎಕರೆ ಸರ್.
ಹ್ಞೂ
ಅದು ಮೇಂಟೆನೆನ್ಸ್ ಚಲೋ ಮಾಡ್ತೀವಿ ಸರ್.
ಹ್ಞೂ
70 ಚೀಲ ಅಷ್ಟೇ ಆಗ್ತಾವೆ ಸರ್.
ಹ್ಞೂ ಹ್ಞೂ ಹ್ಞೂ
ಕೆರೆ ತುಂಬಿಲ್ಲ ಅಂದರೆ ಏನಿಲ್ಲ ಸರ್, ಒಳ್ಳೆ ಜೋಳ ಬಿತ್ತೀವಿ ಸರ್. ಮತ್ತೆ
ಜೋಳ ಬಿತ್ತೀರಿ. ಕೆರೆ ತುಂಬಿದ್ರೆ ಗದ್ದೆ ನೀರು, ಗದ್ದೆ ನೀರು ಬೇಕು.
ತುಂಬಿದರೆ ನೀರು ಸರ್, ಮತ್ತೆ ಗದ್ದೆಗೆ ಬೇಕಲ್ಲ ಸರ್ ನೀರು ಸರ್, ಮತ್ತೆ ನೀರು ಸರ್, ಮತ್ತೆ ನೀರಿಲ್ಲ ಗದ್ದೆ ಬೆಳೆಯಂಗಿಲ್ಲ ಸರ್.
ಹೌದು. ಗದ್ದೆ ಮತ್ತು ಜೋಳ ಬಿತ್ತಿದ್ರೆ ಗದ್ದೆ ಬರ್ತದ, ಮಳೆ ಆತಂದ್ರೆ ಗದ್ದೆ ಒಳಗೆ ನೀರು ನಿಂತು ಬಿಡ್ತಲ್ಲ.
ಇಲ್ಲ ಸರ್, ಜೋಳ ಅಂದರೆ ಇವಾಗ ಇದಾಗ್ತೀವಿ ಸರ್, ದಸರಾದ ಮೇಲೆ ಹಾಕ್ತೀವಿ ಜೋಳ ಸರ್.
ಅಂದ್ರೆ ಬಿಳಿಜೋಳ, ಬಿಳಿಜೋಳಕ್ಕೆ ಹಾಕ್ತೀರಿ.
ಬಿಳಿ ಜೋಳ ಸರ್. ಹಾಂ, ಬಿಳಿ ಜೋಳಕ್ಕೆ ಹಾಕ್ತೀವಿ. ಸ್ವಲ್ಪ ಆಗಸ್ಟ್ ಆಗ್ತದೆ ಸರ್.
ಮಳೆ ಜಾಸ್ತಿ ಆಗೋದಿಲ್ಲ ಅವಾಗ.
ಹಾಂ, ಆವಾಗ ಮಳೆ ಇರಂಗಿಲ್ಲ ಸರ್, ಚಳಿ ಇರ್ತದೆ ಸರ್ ಅವಾಗ.
ಮಳೆ ಹೌದು ಹೌದು ಹೌದು.
ಹ್ಞೂ, ಅವಾಗ ಚಳಿ ಇರ್ತದೆ ಸರ್.
ಈಗ ಪ್ರತಿ ವರ್ಷ ನೀವು ಈ ನೀರಾವರಿ ಒಳಗೆ ಏನು ಹಾಕ್ತೀರಿ?
ನೀರಾವರಿ ಒಳಗೆ ಬೋರ್ ಆಗಲ್ಲ ಸರ್, ಒಂದು ಮೆಣಸಿನ್ಕಾಯಿ ಇಡ್ತೀವಿ ಸರ್ ಸ್ವಲ್ಪ ಅಷ್ಟೇ. ಮನೆ ಪೂರ್ತಿ ಅಲ್ಲಿ ಸ್ವಲ್ಪ ಕವಳೆ ಹಾಕ್ತೀವಿ ಸರ್ ಅಷ್ಟೇ ಸರ್. ಅಲ್ಲಿ ಸ್ವಲ್ಪ ಸೀಡ್ಸ್ ಹಾಕ್ತೀವಿ ಸರ್, ಸೀಡ್ಸ್ ಅಂತ ಕವಳೆ ಸೀಡ್ಸ್.
ಕವಳೆ ಮೆಣಸಿನ್ಕಾಯಿ ಹಾಕ್ತೀರಿ.
ಹ್ಞೂ,
ಸೀಡ್ಸ್ ಅಂದರೆ ಅದನ್ನ ಎಷ್ಟು ಮಾಡಿರ್ತೀರಿ?
ಸೀಡ್ಸ್ ಅಂದರೆ ಸರ್ ನಮ್ಮದೆಲ್ಲ ಮೊನ್ನೆ ಲಾಸ್ ಆಯ್ತು ಸರ್ ಸೀಡ್ಸ್ದಾಗ ಸರ್.
ಹಾಂ, ಯಾಕ?
ನಾವು ಮೇಂಟೆನೆನ್ಸ್ ಅದಕ್ಕೆ ಮಾಡಿಲ್ಲ ಸರ್. ನಾವು
ಭಾಳಷ್ಟು ಮಂದಿ ಬೀಜ ಹಾಕಿದವರು.
ಬೀಜ ಹಾಕಿದವ್ರು ಲಾಭ ಆಗ್ತದೆ ಸರ್ ಅದು. ನಾವು ಯಾಕಂದ್ರೆ ನಾವು ಹಾಸ್ಪಿಟ್ಲಾಗಿದ್ವಿ ಸರ್, ನಮ್ಮ ತಮ್ಮಗೆ ಆರಾಮಿರಲಿಲ್ಲ, ಬೆಂಗಳೂರಾಗಿದ್ದು ಸರ್ ಅವಾಗ.
ಓ, ಹಿಂಗಾಗಿ ಲಾಸ್ ಆತು ನಿಮ್ಮದು.
ಹ್ಞೂ, ಲಾಸ್ ಆಯ್ತು ಸರ್ ನಮ್ಮದು.
ಅಲ್ಲ, ಇದೇ ವರ್ಷ ಲಾಸ್ ಆಗಿದೆ, ಪ್ರತಿ ವರ್ಷ ಲಾಭ ಆಗತ್ತ.
ಇದೇ ವರ್ಷ ಸರ್ ಲಾಸ್ ಆಗಿದೆ. ಇದು ಹತ್ತಿ, ಇದು ಕಾಟನ್ ಹತ್ತಿ ಚಲೋ ಬಂತು ಸರ್. ಆ ಸೀಡಂದೇ ಲಾಸ್ ಆಯ್ತು ಸರ್.
ಹಾಂ, ಸೀಡ್ ಒಂದೇ.
ಸೀಡಂದೇ ಅದು ಮಾಡಬೇಕಲ್ಲ ಸರ್, ದಿನ ಕ್ರಾಸಿಂಗ್ ಮಾಡಬೇಕಲ್ಲ ಸರ್ ಅದು.
ಹೌದು, ಕ್ರಾಸಿಂಗ್ ಮಾಡ್ಬೇಕಲ್ಲ. ಕ್ರಾಸಿಂಗ್ದು ಡೇಟ್ ಬಾರ್ ಆತಂದ್ರೆ ಮುಗಿದು ಹೋತದು.
ಹಾಂ, ಮುಗಿದೋದು ಸರ್. ಆ ಸಲುವಾಗಿ ಅದೊಂದು ಫೇಲ್ ಆಯ್ತು ಸರ್ ನಮ್ಮದು.
ಹೌದು.
ಕಾಟನ್ ಚಲೋ ಐತೆ ಸರ್. ಕಾಟನ್ ಆದ್ರೆ ಮತ್ತೆ 100 ಮೇಲೆ ಸರ್.
ಎಷ್ಟು ವರ್ಷದಿಂದ ಬೀಜ ಮಾಡಾಕತ್ತೀರಿ ಹತ್ತಿ ಬೀಜ?
ನಾವು 3 ವರ್ಷದಿಂದ ಸರ್ ಅಷ್ಟೇ ಮಾಡೋದು, 3 ವರ್ಷ.
3 ವರ್ಷ.
ಅದು ತಂಬಾಕು ಹಾಕಿಲ್ಲ ಸರ್ ನಾವು.
ತಂಬಾಕದು ಹಾಕದಲ್ಲ ನೀವು?
ಹಾಕ್ತಾರೆ ನಮ್ಮ ಊರಾಗ ಸರ್, ನಾವು ಹಾಕಿಲ್ಲ.
ಹಾಂ,
ನಾವು ಟ್ಯಾಕ್ಟ್ರ್ ಸರ್, ಅದು ಸರ್ ಆ ಕಡೆ ಈ ಕಡೆ ಹೋಗ್ತಾವಂತ ತಂಬಾಕು ಹಾಕಿಲ್ಲ ಸರ್ ನಾವು.
ತಂಬಾಕು ಭಾಳ ಚಲೋ ಅಂತ ಹೇಳ್ತಾರೆ, ಮತ್ತು ಲಾಭ ಅದ ಅಂತ ಹೇಳ್ತಾರೆ.
ಚಲೋ ಸರ್ ತಂಬಾಕ್ದಾಗ ಚಲೋ ಚಲೋ ಐತೆ ಸರ್ ತಂಬಾಕ್ದಾಗ ಸರ್.
ಎಕರೆಗೆ 1 ಲಕ್ಷ ಬಂತ್ರಿ ನಮಗಂತ ಹೇಳ್ತಾರೆ ರೈತರು.
ಬರ್ತದೆ, ಬಂದ ಸರ್, ಬಂದದ ತಂಬಾಕು ಬಂದದ ಸರ್.
ಮತ್ತು ಹಿಂಗಿದ್ದಾಗ ಲಾಭ ಚಲೋ ಅಲ್ಲ, ಮತ್ತು ತಂಬಾಕು ಯಾಕೆ ಹಾಕಲಿಲ್ಲ?
ನಾವು ಹಾಕಿಲ್ಲ ಸರ್. ನಾವು ಮನೆ ಕೆಲಸ ಇಟ್ಟಿದ್ದೀವಿ ಸರ್.
ಹ್ಞೂ
ಅದು ಸ್ವಲ್ಪ ಮಾಡಕ್ಕೆ ಸತ್ತ ಸ್ವಲ್ಪ ಕೈಗಳು ಇದಾಗ್ತದೆ ಸರ್. ಅದು ಅದು ಮಾಡ್ಬೇಕು ಸರ್, ಮಾಡ್ಬೇಕಾದ್ರೆ ಹಾಕ್ಬೇಕು ಸರ್. ಅದು ಕೈ ಏನಿಲ್ಲ ಸರ್, ಅದು ಜೇಡು ಬರ್ತದೆ ಸರ್ ಕೈಗೆ.
ಕೈ ಇದಾಗ್ತಾವ? ಹೌದಾ?
ಅದು ಅರ್ತೀವಲ್ಲ ಸರ್, ಅವಾಗ ಕೈಗೆ ಸ್ವಲ್ಪ ಜೇಡು ಬರ್ತದೆ ಸರ್, ಅಷ್ಟೇ.
ಹಾಂ ಹಾಂ ಹಾಂ
ಅದು ಏನಿಲ್ಲ ಸರ್, ಅದು ಊಟ ಮಾಡ್ಲಿಕ್ಕೆ ಸ್ವಲ್ಪ ಅದೇ ಇರ್ತದೆ ಸರ್.
ಏನಿಲ್ಲ. ಹಾಂ, ತಂಬಾಕಿಂದ ವಾಸನೆ ಬರ್ತದೆ.
ಹಾಂ, ಅದಷ್ಟೇ ಪ್ರಾಬ್ಲಮ್ ಸರ್. ಅದಕ್ಕೆ ವಾಸನೆ ಬರ್ತದೆ ಸರ್. ನಾವು ಹಾಕಿಲ್ಲ ಸರ್, ಸುಮ್ಮನೆ ಹಾಕಿಲ್ಲ.
ಹ್ಞೂ ಹ್ಞೂ ಹತ್ತಿ ಈ ಸಲ ಹಾಕಿದ್ರಲ್ಲ, ಎಷ್ಟು ಕ್ವಿಂಟಲ್ ಬಂತು ಒಂದು ಎಕರೆಗೆ?
20 ಅಂದಲ್ಲ ಸರ್, 20 ಕ್ವಿಂಟಲ್ ಸರ್.
20 ಕ್ವಿಂಟಲ್ ಒಂದು ಎಕರೆಗೆ?
ಹೌದು ಸರ್.
ಅಲ್ಲ, ಒಳ್ಳೆ ಇಳುವರಿ ಅಲ್ಲ 20 ಕ್ವಿಂಟಲು.
ಒಳ್ಳೆ ಇಳುವರಿ ತೆಗ್ದೀವಿ ಸರ್ ನಾವು.
ಏನು ಅಷ್ಟು ಇಳುವರಿ ಬರ್ಬೇಕಾದ್ರೆ ಏನು ಯಾವ ಥರ ಮಾಡ್ತೀರಿ ನೀವು ಒಕ್ಕಲ್ತನ ಬೇಸಾಯ?
ಒಕ್ಕಲ್ತನ ಏನಿಲ್ಲ ಸರ್, ನಾವು ಸಸಿ ಬರ್ತಾವಲ್ಲ ಸರ್, ಆವಾಗಲಿಂದ ಕುಂಟೆ ಹರಿಯೋದು, ಕಳೆ ತೆಗೋದು ಸರ್. ಕಳೆ ತೆಗೋದು ಮತ್ತು ಮೇಂಟೆನೆನ್ಸ್ ಸರ್. 10 ದಿವ್ಸಕ್ಕೆ ಒಂದು ಸಲ ಎಣ್ಣೆ ಹೊಡ್ತೀವಿ ಸರ್ ಅದಕ್ಕೆ.
10 ನಿಮಿಷಕ್ಕೊಮ್ಮೆ.
ಒಂದು ಮೇಲೆ ಎಣ್ಣೆ ಹೊಡ್ಬೇಕು ಸರ್ ಕಂಪಲ್ಸರಿ ಸರ್. ಚಲೋ ಬರ್ತದೆ ಸರ್. ಮತ್ತು DAP ಹಾಕ್ತೀವಿ ಸರ್.
ಎರಡು ಸಲ ಹಾಕ್ತೀರಿ ಗೊಬ್ಬರ?
ಗೊಬ್ಬರ 3 ಸಲ ಹಾಕ್ತೀವಿ ಸರ್.
3 ಸಲ. ಎಷ್ಟೆಷ್ಟು ದಿವ್ಸಕ್ಕೆ ಹಾಕ್ತೀರಿ ಅದನ್ನು?
ಅದು 20 ದಿವ್ಸಕ್ಕೊಮ್ಮೆ ಹಾಕ್ತೀವಿ ಸರ್.
ಒಂದು ತಿಂಗಳ ಆದ ಕೂಡಲೇ ಹಾಕ್ತಾರೆ ಬೆಳೆ ಬಿತ್ತಿ?
ಇಲ್ಲ ಇಲ್ಲ, 20 ದಿವಸ ಆದ್ಮೇಲೆ ಹಾಕ್ತೀವಿ ಸರ್.
ಕಾಳು ಹಾಕಿ 20 ದಿವ್ಸಕ್ಕೆ?
ಹಾಂ, 20 ಅದು ಫಸ್ಟು ಸರ್ 25 ದಿವ್ಸಕ್ಕೆ ಹಾಕ್ತೀವಿ ಸರ್.
ಹಾಂ
ಮತ್ತು ನಡು ಗ್ಯಾಪ್ ಆದರೆ 21 ದಿವಸ ಹಾಕ್ಬೇಕು ಸರ್ ಗೊಬ್ಬರ.
ಹಾಂ
ಇಷ್ಟು ಜನ ಬರೋ ಹಾಕ್ಬೇಕು ಸರ್ ಗೊಬ್ಬರ.
ಅಂದ್ರೆ 3 ಸಲ ಹಾಕ್ತಾರೆ DAP?
3 ಸಲ ಹಾಕ್ತೀವಿ. DAP sir, potash ಅದು ಜಿಮ್ಗೆ ಕೊಡ್ಬೇಕು ಸರ್ ಅದಕ್ಕೆ, ಹಂಗಾರೆ ಬೆಳೆ ಬೇಸ್ ಬರ್ತದೆ ಸರ್.
ಹಾಂ, ಅಂದರೆ ಗೊಬ್ಬರ ನೀವು 3 ಸಲ ಹಾಕಿದ್ರೆ ಎಷ್ಟು ಪಾಕೆಟ್ ಆಗತ್ತೆ ಒಂದು ಎಕರೆಗೆ ಗೊಬ್ಬರ?
ಒಂದು ಎಕರೆ 3 ಪ್ಯಾಕೆಟ್ ತನಕ ಹಾಕ್ತೀವಿ ಸರ್ ನಾವು. 2 ಪ್ಯಾಕೆಟ್ಲ 3 ಪ್ಯಾಕೆಟ್ ಹಾಕ್ತೀವಿ ಸರ್.
3 packet.
2 packet 3 packet ಹಾಕ್ತೀವಿ sir.
DAP, potash, urea.
Urea ಸ್ವಲ್ಪ ಕಡಿಮೆ ಆಗ್ತೀವಿ ಸರ್, ಯಾಕಂದರೆ ಯೂರಿಯಾದಾಗ ಏನು ಇರಂಗಿಲ್ಲ ಸರ್ ಅದ್ರಾಗ.
ಹಾಂ,
ಅದು ಅದ್ರಾಗ ಏನು ಇರಂಗಿಲ್ಲ ಸರ್.
ಪೊಟ್ಯಾಶಿ ಮತ್ತು DAP.
ಪುಟಾಸ್ನಾಗ DAPನಾಗ ಇದ್ರಾಗ ಇರ್ತದೆ ಸರ್ ಮೆಟಮಿನ್ಸ್ ಅದ್ರಾಗ ಇರಂಗಿಲ್ಲ.
ಈಗ ಹೆಂಗದ DAP ಗೊಬ್ಬರ?
DF sir ಮತ್ತು ಇವಾಗ ಇನ್ನೂ ಖರೀದಿ ಮಾಡಿಲ್ಲ ಸರ್ ಈ ವರ್ಷ.
ಹೋದ ವರ್ಷ ಹೆಂಗಿತ್ತು?
ಹೋದ ವರ್ಷ 1600 ಇತ್ತು ಸರ್, 1600 ಒಂದು ಚೀಲ.
1600 ಒಂದು ಚೀಲಕ್ಕೆ?
ಹಾಂ, ಒಂದು ಚೀಲಕ್ಕೆ ಸರ್.
ಒಂದು ಚೀಲಕ್ಕೆ. ಹಾಂ, ಅಂಥವು ಎಷ್ಟು ಚೀಲ DAP ಹಾಕ್ತೀರಿ ಒಂದು ಎಕರೆಗೆ?
ಒಂದು ಎಕರೆ ಸರ್. ಮತ್ತು ನೋಡಿ ಸರ್, 2 DF ಆದ್ರೆ ಒಂದು ಯೂರಿಯಾ ಹಾಕ್ತೀವಿ ಸರ್ ಅದ್ರಾಗ.
2 DAP 1 urea.
ಒಂದು ಯೂರಿಯಾ ಮತ್ತು ಒಂದು DF ಒಂದು ಪುಟಾಸ್ ಹಾಕ್ತೀವಿ ಸರ್.
ಹಾಂ ಹಾಂ
ಒಂದೇ 2 ಎಕರೆ ಒಂದು ಯೂರಿಯಾ ಹಾಕ್ತೀವಿ ಸರ್ ಅದ್ರಾಗ ಜೊತೆಗೆ, ಅಷ್ಟೇ ಹಾಕ್ತೀವಿ ಸರ್.
ಹಾಂ ಹಾಕ್ತೀರಿ.
ಹ್ಞೂ,
ಅಂದ್ರೆ ಗೊಬ್ಬರನೂ ಭಾಳ ಖರ್ಚು ಬರ್ತಲ್ಲ ಗೊಬ್ಬರದ್ದು?
ಬರ್ತದೆ ಸರ್, ಹಾಕ್ಬೇಕು ಸರ್. ಮತ್ತೆ ಇಲ್ಲ ಬೆಳೆ ಎಲ್ಲಿ ಬರ್ತದೆ ಸರ್? ಅದು 20 ಗಂಟೆ ಎಲ್ಲಿ ಬರ್ತದೆ ಸರ್?
ಬರೋದಿಲ್ಲ.
10 12 ಹಂಗೆ ನಿಂತದೆ ಸರ್.
ಅಂದ್ರೆ ನೀವು ಗೊಬ್ಬರ ಹಾಕೋದು ಹತ್ತಿ ಬೆಳೆ ಒಂದು 3 ತಿಂಗಳ ಒಳಗಾಗಿ ಮುಗಿಸ್ಬಿಡ್ತೀರನ ಎಲ್ಲ?
3 ತಿಂಗಳು ಮುಗಿಸ್ಬಿಡ್ತೀವಿ ಸರ್. ಮತ್ತೆ ಹಾಕಿದ್ರೆ ಸರ್ ಮತ್ತೆ ಇಷ್ಟತ್ರ ಆದ್ಮೇಲೆ ಎಲ್ಲೇ ಹಾಕ್ತೀವಿ ಸರ್ ನಾವು.
3 ತಿಂಗಳಾದ್ಮೇಲೆ ಹಾಕೋದಿಲ್ಲ.
ಕಾಯಿಗೆ ಬಂದ ಮೇಲೆ ಅವಾಗ ಎಣ್ಣೆ ಹೊಡಿತೀವಿ ಸರ್. ಅವಾಗ ದ್ವಾಮಿ ಬರ್ತದೆ ಸರ್, ಬಿಳಿ ದ್ವಾಮ, ಹಸಿರು ದ್ವಾಮ ಬರ್ತದೆ ಸರ್.
ಹಾಂ ಹಾಂ ಹೌದು,
ಅವಾಗ ಹೊಡಿಬೇಕು ಸರ್, ಎಣ್ಣೆ ಹೊಡಿಬೇಕು ಸರ್.
3 ಸಲ ಗೊಬ್ಬರ ಒಂದೊಂದು ತಿಂಗಳು.
ಮತ್ತು ಅದಕ್ಕೆ ಸರ್ ಪುಟೆ ಇದು ಇರ್ತದೆ ಸರ್, ಜಿಮ್ಗೆ ಇರ್ತಲ್ಲ ಸರ್, ಅದು ಹೊಡಿಬೇಕು ಸರ್.
ಹ್ಞೂ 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 ಹ್ಞೂ
ಮತ್ತೆ ಕಾಯಿ ನಿಂದ್ರಂಗಿಲ್ಲ ಸರ್, ಮತ್ತೆ ಅದು ಹೊಡಿಬೇಕು ಸರ್. ಎಲ್ಲ ದ್ವಾಮೆ ಹೊಡಿಬೇಕು ನಾವು ಸರ್, ದ್ವಾಮದೇ ಹೊಡಿಬೇಕು ಸರ್.
ಹ್ಞೂ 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 ಹ್ಞೂ
ಎಣ್ಣೆ ದ್ವಾಮದೇ ಹೊಡಿಬೇಕು ಸರ್.
ಹ್ಞೂ ಪರವಾಗಿಲ್ಲ, ನೀವು ಸಾಕಷ್ಟು ಒಕ್ಕಲ್ತನದಿಂದ ಲಾಭ ಮಾಡ್ಕೊಳಕ್ ಹತ್ತೀರಿ. ಈಗ ಹತ್ತಿ ಆಯಿತು, ಮೆಣಸಿನ್ಕಾಯಿ ಹೆಂಗೆ ಹೆಂಗೆ ಮಾಡ್ಕೋತೀರಿ ಮೆಣಸಿನ್ಕಾಯಿ?
ಮೆಣಸಿನ್ಕಾಯಿ ಸರ್ ಅದ್ರಾಗ ಮುದುರು ಬರಂಗಿಲ್ಲ, ಕಂಟ್ರೋಲ್ ಆಗಲ್ಲ ಸರ್. ಅದು ಮುದುರು ಅಂತ ಬರ್ತಾವಲ್ಲ ಸರ್, ಅದು ಕಂಟ್ರೋಲ್ ಆಗಂಗಿಲ್ಲ ಸರ್.
ಯಾವುದು ನೀವೇನು ಬ್ಯಾಡಿಗೆ ಹಾಕ್ತಿರೋ ಅಥವಾ?
ನಾವು ಸಿಜೆಂಟ್ ಹಾಕಿದ್ವಿ ಸರ್.
ಹಾಂ,
ಸಿಜೆಂಟ್ ಅದ್ರಾಗ ಸಹ ಹಾಕಿದ್ವಿ ಸರ್. ಇವಾಗ ಏನು ಅಷ್ಟೊಂದು ಬಂದಿಲ್ಲ ಸರ್. ಇವಾಗ ಸರ್ ಇದು ಮುದುರು ಮುದುರು ಬಂತು ಸರ್.
ಸೀಸನ್ಟ್. ಹಾಂ,
ಅದು ಮೆಣಸಿನ್ಕಾಯಿ ಬಂದರೆ ಚಲೋ ಬರ್ತದೆ ಸರ್, ಇಲ್ಲಾಂದರೆ ಕೆಳಗೆ ಬಿಸಾಕ್ತದೆ ಸರ್ ಅದು.
ಹೌದು,
ಹಂಗೆ ಸರ್ ಅದು ಮೆಣಸಿನ್ಕಾಯಿ ಸರ್.
ಖಾರದ ಮೆಣಸಿನ್ಕಾಯಿ.
ಹಾಂ, ಖಾರದ ಮೆಣಸಿನ್ಕಾಯಿ ಹಾಕಿದ್ವಿ ಸರ್ ನಾವು. 5531 ಬರ್ತದೆ ಸರ್
ಎಷ್ಟು ಚೆನ್ನಾಗಿ ಬಂತಂದ್ರೆ ಎಷ್ಟು ಕ್ವಿಂಟಲ್ ತೆಗೆದಿರಿ ನೀವು ಇಲ್ಲಿ ತನಕ ಮೆಣಸಿನ್ಕಾಯಿ? ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಬಂದದ್ದು?
ಮೆಣಸಿನ್ಕಾಯಿ ಸರ್. 15 ಕ್ವಿಂಟಲ್ ಅಷ್ಟೇ ಸರ್.
15. ಅದಕ್ಕೂ ಖರ್ಚು ಭಾಳ ಬರ್ತಲ್ಲ.
ಖರ್ಚು ಜಗ್ಗಿ ಬರ್ತದೆ ಸರ್ ಅದಕ್ಕೆ.
ಎಷ್ಟು ಒಂದು ಎಕರೆಗೆ ಅಂದಾಜು 1 ಲಕ್ಷ ಆಕತ್ತ?
1 ಲಕ್ಷ ಆರಾಮ ಆಗ್ತದೆ ಸರ್. ಖರ್ಚು ಮಾಡಬೇಕಾಗ್ತದೆ ಸರ್, ಆಗ್ತದೆ
ಆರಾಮ 1 ಲಕ್ಷ. ಅಲ್ಲ, 1 ಲಕ್ಷ ಒಂದು ಎಕರೆಗೆ ಮತ್ತೆ ರೊಕ್ಕ ಎಲ್ಲ ತರಬೇಕು, ಹಾಕಬೇಕು, ಹೆಂಗೆ ಮಾಡ್ತೀರಿ?
ಸರ್. ಒಂದು ಎಕರೆ ಸರ್ ಬೇಸ್ ಬಂದರೆ 30 ಕ್ವಿಂಟಲ್ ಬರ್ತದೆ ಸರ್ ಮೆಣಸಿನ್ಕಾಯಿ ಸರ್.
30 ಕ್ವಿಂಟಲ್.
30 ಕ್ವಿಂಟಲ್ ಆರಾಮ ಬರ್ತದೆ. 30, 20ರಿಂದ 30 ಬರ್ತದೆ ಸರ್ ಚಲೋ ಬಂದ್ರೆ ಸರ್.
ಹಾಂ,
20 ಅಂದ್ರೆ ಮಿನಿಮಮ್ ಸರ್. 20,000 ಹೋದ್ರೆ ಸರ್, 20 ಕ್ವಿಂಟಲ್ ಅಂದ್ರೆ ಏನು ಸರ್ ಮತ್ತೆ?
20 ಕ್ವಿಂಟಲ್ 20 ಅಂದ್ರೆ ಆತು ನಿಮ್ಗೆ 4 ಲಕ್ಷ ರೂಪಾಯಿ ಆತಲ್ಲ ಅಲ್ಲಿ.
ಮತ್ತೆ ಅದೇ ಸರ್, 1 ಲಕ್ಷ ಆರಾಮ್ ಖರ್ಚು ಬರ್ತದೆ ಸರ್.
1 ಲಕ್ಷ ಬಂದರೂ 3 ಲಕ್ಷ ಉಳೀತು.
ಉಳ್ತದೆ ಸರ್ ಅದ್ರ ಮೇಲೆ ಸರ್. ಅದ್ರಾಗ ಅಂದ್ರೆ ಸರ್
ಹಾಂ, ಅಷ್ಟು ಲಾಭ ಇದೆ ಮೆಣಸಿನ್ಕಾಯಿದು.
ಮೆಣಸಿನ್ಕಾಯಿ ಲಾಭ ಐತೆ ಸರ್.
ಅಲ್ಲ, ರೇಟ್ ಬರ್ಬೇಕಲ್ಲ ನಿಮ್ಗೆ. ಎಲ್ಲಿ ನಿಮ್ಗೆ 6,000 5,000 ಬಂತಂದ್ರೆ ಎಲ್ಲಿ ಬರ್ತದೆ ನಿಮ್ಗೆ
ರೇಟ್ ಇಲ್ಲ ಸರ್ ಈ ವರ್ಷ. ಇವಾಗ 6-7 ಸಾವಿರ ಸರ್. ಇವಾಗ ಲಾಸ್ ಸರ್ ರೈತರು ಸರ್. ಈ ವರ್ಷ ರೈತರು ಮೆಣಸಿನ್ಕಾಯಿ ರೈತರೇ ಲಾಸ್ ಸರ್ ಈ ವರ್ಷ.
ಹಾಂ, ಈ ನೋಡ್ರಿ 6,000 ಅಂತಂದ್ರೆ 10 ಕ್ವಿಂಟಲ್ ಅಂದ್ರೆ ನಿಮ್ಗೆ ಏಟ್ ಆತು? 60,000 ರೂಪಾಯಿ ಆಯ್ತು.
60,000 ಆಯ್ತು ಸರ್ ಅದಕ್ಕೆ.
20 ಕ್ವಿಂಟಲ್ ಬಂದ್ರೆ 1,20,000 ಆತು.
ಹೌದು ಸರ್.
ಹಾಂ, 1 ಲಕ್ಷ ಖರ್ಚು ಮಾಡಿ ನಿಮ್ಗೆ ಉಳಿತೇನೋ?
ಇಲ್ಲ, ಈ ವರ್ಷ ಅಂದರೆ ಉಳಿಲ್ಲ ಸರ್ ರೈತರು ಸರ್. ಈ ವರ್ಷ ಹೋದ ವರ್ಷ ಉಳಿಲ್ಲ ಸರ್.
ಹ್ಞೂ
3 ವರ್ಷ ಕೆಳಗೆ ಚಲೋ ಇತ್ತು ನಾವು ಸರ್ ಮೆಣಸಿನ್ಕಾಯಿ ಅದು.
ಹ್ಞೂ ಹ್ಞೂ 2 ವರ್ಷದಿಂದ ಅವಾಗೆಲ್ಲ 50,000 ತನಕ ಹೋಗಿತ್ತು ಮೆಣಸಿನ್ಕಾಯಿ.
25 25 ಹೋಗಿ ಸರ್ ಅವಾಗ. ಏಳು, ಹಾಂ, ಹೌದು ಹೌದು ಸರ್. ಅವಾಗ ನಾವು ಇಟ್ಟಿದ್ದು ಸರ್ ಅವಾಗ.
ಒಂದು ಕ್ವಿಂಟಲ್ಗೆ ಬ್ಯಾಡಿಗೆ 50,000.
ಮತ್ತು ನಾವು ಇಟ್ಟಿದ್ದು 25,000 ಸರ್ ಅವಾಗ.
ಹ್ಞೂ
2 ವರ್ಷ ಕೆಳಗೆ ಸರ್. 2 ವರ್ಷ 3 ವರ್ಷ 3 ವರ್ಷ ಬೆಳೆ ಸರ್ ಅದು.
ಹಾಂ
ಅವಾಗ 25,000 ನಾವು ಮಾರೀವಿ ಸರ್ ಅವಾಗ.
ಹ್ಞೂ
ನಾವು ಗುಂಟೂರು ಹೋಗಿ ಮಾರ್ಕೊಂಡು ಬಂದ್ವಿ ಸರ್ ಅವಾಗ.
ಗುಂಟೂರಿಗೆ. ಈ ಮೆಣಸಿನ್ಕಾಯಿ ನೋಡ್ರು, ಹತ್ತಿ ಅದು ಬೆಳಿತೀರಲ್ಲ ನೀವು, ಒಂದು ಎಕರೆಗೆ 20 ಕ್ವಿಂಟಲ್ ತೆಗೆದಂದ್ರೆ ಹತ್ತಿ ಏನು ಅದನ್ನ ಒಮ್ಮೆ ಮಾರಿಬಿಡ್ತೀರೋ ಅಥವಾ ಏನು ಇಡ್ತೀರೋ ಹತ್ತಿನೂ?
ನಾವು ಅವಾಗ ಬಿಡಿಸಿದ ಹಂಗೆ ಮಾರ್ತೀವಿ ಸರ್. ಅದು ಸ್ವಲ್ಪ ಹಸಿರ್ತಲ್ಲ ಸರ್ ಅವಾಗ, ತೂಕ ಬರ್ತದೆ ಸರ್.
ಇಡಂಗಿಲ್ಲ. ಹೌದು, ಒಣಗಿದ್ರೆ ಮತ್ತೆ ಅದು ಇಟ್ಬಿಟ್ರೆ ಒಂದು 10 ಕ್ವಿಂಟಲ್ ಇಟ್ರೆ ಅಂದ್ರೆ ಅದ್ರ 1 ಕ್ವಿಂಟಲ್ ಕಡಿಮೆ ಆಗ್ಬಿಡ್ತದೆ.
ಹಂಗೆ ಮಾರಿಬಿಡ್ತೀವಿ ಸರ್ ನಾವು. ಒಣಗಿದ್ರೆ ಮತ್ತೆ ಈ ತೂಕ ಬರಂಗಿಲ್ಲ ಸರ್. 1 ಕ್ವಿಂಟಲ್ ಹೋಗ್ತದೆ ಸರ್. ಮತ್ತು ರೇಟ ಹೆಚ್ಚಿಗೆ ಬರ್ತದೆ ಸರ್ ಇಟ್ಟರೆ. ಅಲ್ಲಿಂದ ಅಲ್ಲೇ ಹೋಗ್ತದೆ ಸರ್ ನಮ್ಮದು.
ಹಾಂ, 1 ಕ್ವಿಂಟಲ್ ಅಂದ್ರೆ ಹೋತ್ ನಿಮ್ಗಲ್ಲೇ 6-7 ಸಾವಿರ ರೂಪಾಯಿ ಲಾಸ್ ಆತು.
ಹಾಂ, ಆರು ಮತ್ತು ಇಲ್ಲಿ ಹೋಗೋದು ಅಲ್ಲಿ ಹೋಗ್ತದೆ ಸರ್.
ಹೌದು,
ನಾವು ಇಟ್ಟರೆ ರೇಟ್ ಬರ್ತದೆ ಸರ್. ಇಲ್ಲಿ ಹತ್ತಿ ತೂಕ ಬರಂಗಿಲ್ಲ ಸರ್.
ಮತ್ತೆ ಇಡ್ಬೇಕು, ಜಾಗ ಬೇಕು ಅದಕ್ಕೆ, ಅದನ್ನು ಕಾಯ್ಕೋತ ಕುಂದಿರ್ಬೇಕು,
ಹ್ಞೂ, ಜಾಗ ಬೇಕು ಸರ್. ಮತ್ತು ಇದು ಬರ್ತದೆ ಸರ್, ತಿಂಡಿ ಬರ್ತದೆ ಸರ್ ಅದು ಹತ್ತಿ.
ತಿಂಡಿ ಬರ್ತತ, ಆಮೇಲೆ ಬೆಂಕಿ ಬಿತ್ತು ಏನೋ ಆತು, ಜಾಗ ಎಲ್ಲ ಸಮಸ್ಯೆ ಅಲ್ಲ.
ಹ್ಞೂ, ಅದೇ ಅಲ್ಲ ಸರ್. ಯಾವಾಗ ಯಾವಾಗ ನಾವು ಮಾರಿಬಿಡ್ತೀವಿ ಸರ್.
ಮಾರು ಚಲೋ ಅದು ಹತ್ತಿ, ಯಾಕಂದ್ರೆ ಅದು ಭಾಳಷ್ಟು ಮಾಲ ಮನ್ಯಾಗ ಇಡೋಕ್ಕಾಗಲ್ಲ, ದೊಡ್ಡ ದೊಡ್ಡ ಜಾಗ ಹಿಡ್ಕೋತಾವ.
ಹೌದು ಸರ್, ಹೌದು ಸರ್, ಹೌದು ಸರ್. ಜಾಗ ಐತೆ ಸರ್, ಜಾಗ ಐತೆ ಅನ್ನೋದು ಇಡಂಗಿಲ್ಲ ಸರ್ ನಾವು ಒಟ್ಟು.
ಹ್ಞೂ
ಮಾರ್ತೀವಿ ಸರ್.
ಹ್ಞೂ ಹೆಂಗ್ರಿ ಹಿರಣ್ಣವ್ರ ಒಕ್ಕಲ್ತನದೊಳಗೆ ನೋಡ್ರಿ, ಈಗ ಭಾಳಷ್ಟು ಮಂದಿ ಏನ್ರಿ ಒಕ್ಕಲ್ತನ ಲಾಭ ಇಲ್ಲ ಹಾಗ ಈಗ ಅಂತ ಹೇಳ್ತಾರ. ನೀವು
ಒಕ್ಕಲ್ತನದಾಗ ನೋಡಿ ಸರ್, ದುಡಿದ್ರೆ ಲಾಭ ಬರ್ತದೆ ಸರ್. ದುಳ್ಳಾರ್ದವ್ರು ಲಾಭ ಬರ್ಬೇಕಂದ್ರೆ ಬರಂಗಿಲ್ಲ ಸರ್.
ಬರ್ದಿಲ್ಲ, ಮನೆಯವ್ರು ದುಡಿಬೇಕು, ಮತ್ತು ಕೂಲಿ ಹೆಚ್ಚಿದ್ರೆ ಎಲ್ಲಿಂದ ಬರ್ತದೆ ನೀವು ಮನೆಯ?
ಬರೋದಿಲ್ಲ ಸರ್. ಹೆಂಗೆ ಬರ್ತದೆ ಸರ್? ಹಾಂ, ಮತ್ತು ಮನೆಯವ್ರು ದುಡ್ಬೇಕು ಸರ್. ಮನೆಯವ್ರೇ ಕೂಲಿ ಹಚ್ಚಿದ್ರೆ ಬರಂಗಿಲ್ಲ ಸರ್. ಒಂದು
ಅಲ್ಲ, ಮನೆಯ ದುಡಿಯೋರು ಇರೋದಿಲ್ಲ, ಅವಾಗ ಏನು ಮಾಡ್ಬೇಕು ನಾವು? ಕೂಲಿ ಹಚ್ಚಬೇಕಲ್ಲ.
ದುಡೋರಿಲ್ಲ ಅಂದ್ರೆ ಏನು ರೈತರು ಮಾರಿಲ್ಲ ಸರ್.
ಅಲ್ಲ, ದುಡಿಯೋರು ಮನ್ಯಾಗ ಯಾರಿಲ್ಲಪ್ಪ ಅಂದ್ರೆ ಏನು ಮಾಡ್ಬೇಕು ಅವರು?
ಯಾರಿಲ್ಲ ಅಂದ್ರೆ ಮತ್ತೆ ಕೂಲಿಗೆ ಸರ್ ಸರ್. ಕೂಲಿಗೆ ಅದು ಅದಕ್ಕೆ ಲೇಬರ್.
ಅದಕ್ಕೆ ಅವ್ರು ಲೀಸ್ ಕೊಟ್ಬಿಡ್ತಾರೆ ಯಾರಿಗಾರು ಹೊಲ.
ಹಾಂ, ಲೀಸ್ ಅಲ್ಲಿ ಸರ್ ಹೋಗಿ ಲೀಸ್ ಕೊಡ್ತಾರೆ ಸರ್.
ಹಾಂ, ಮನ್ಯಾಗ ಮಾಡೋರಿಲ್ಲ ಅಂದ್ರೆ ಲೀಸ್ ಕೊಟ್ಬಿಡ್ತಾರೆ.
ಲೀಸ್ ಕೊಡ್ತಾರೆ ಸರ್.
ಈಗ ನೋಡ್ರಿ, ನೀವು ಲೀಸ್ ಹೇಳ್ತೀರಿ, ನೀವು 30,000 40,000 ಕೊಟ್ಟು
30,000 40,000 ಸರ್, ಮತ್ತು ಲೀಸ್ ಐತೆ ಸರ್ 30.
ಅಲ್ಲ, 30,000 ನೀವು ಒಣಬೇಸ್ದಾಗ ಲೀಸ್ ತೊಗೊಂಡು ಹೆಂಗೆ ಉಳಿತೈತೆ ಅದ್ರಲ್ಲಿ? 30,000 ರೂಪಾಯಿ ಅವ್ರಿಗೆ ಕೊಡ್ಬೇಕು, ಮತ್ತು ಖರ್ಚು ತೆಗಿಬೇಕು.
ಅದು ನೋಡಿರಿ ಸರ್, ಮಳೆ ಚಲೋ ಬಂದರೆ ನಾವು ಮೇಂಟೆನೆನ್ಸ್ ಚಲೋ ಮಾಡಿದ್ರೆ ಉಳಿತದೆ ಸರ್.
ಹ್ಞೂ
ಮಳೆ ದೇವ್ರ ಕೈಗೆ ಸರ್ ಅದು. ಮಳೆ ಬಂದು ಬರಬೇಕಾದ್ರೆ ಅದು ಮಳೆ ಮೇಂಟೆನೆನ್ಸ್ ಚಲೋ ಚಲೋ ಬಂದರೆ ಸರ್ ಉಳಿತದೆ ಸರ್.
ಹ್ಞೂ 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 ಹ್ಞೂ
ಮಳೆ ಬರಲಿಲ್ಲಪ್ಪ, ಮಳೆ ಕೈ ಕೊಟ್ಟರು ಸರ್ ಅಂದರೆ ಉಳಂಗಿಲ್ಲ ಸರ್, ರೈತರಿಗೆ ಉಳಂಗಿಲ್ಲ ಸರ್.
ಹ್ಞೂ ಹ್ಞೂ.
ಅದಕ್ಕೆ ಲೆವೆಲ್ ಆಗ್ತದೆ ಸರ್. ಮತ್ತು ರೈತರು ಅಲ್ಲೇ ಇರ್ತೀವಿ ಸರ್ ನಾವು.
ಹೆಂಗೆ ಒಕ್ಕಲ್ತನ ನಿಮ್ಮದು? ನೀವು ಮನೆಯವರು ದುಡಿಯೋರು ಎಷ್ಟು ಮಂದಿ ರೀ?
ನಾವು ಮನ್ಯಾಗ ನೋಡಿ ಸರ್, ನಾನು ನಮ್ಮ ತಮ್ಮ ಇದ್ದು ಸರ್. ನಮ್ಮ ತಮ್ಮ ಸತ್ತನ ಸರ್.
ಹಾಂ
ಹೋದ ವರ್ಷ ಒಂದು ಇನ್ನೂ 8 ತಿಂಗಳಾಯ್ತು ಸರ್, ಕಿಡ್ನಿ ಫೇಲ್ ಆಗಿತ್ತು ಸರ್.
ಹಾಂ.
ನಮ್ಮ ತಮ್ಮ ಗಳ ಹೊಡ್ತಿತ್ತು ಸರ್, ನಾನು ಟ್ಯಾಕ್ಟ್ರ್ ಹೊಡ್ತಿದ್ದು, ಹಂಗೆ ನಡ್ತಿತ್ತು ಸರ್ ನಮ್ಮದು ಕೆಲಸ.
ಟ್ಯಾಕ್ಟ್ರ್ ಇಟ್ಟಿರಿ?
ಟ್ಯಾಕ್ಟ್ರ್ ಇರ್ತೀವಿ ಸರ್ ನಮ್ಮದು.
ಎಷ್ಟು ವರ್ಷ ಟ್ಯಾಕ್ಟ್ರ್ ಇಟ್ಟು?
ಟ್ಯಾಕ್ಟ್ರ್ ಇಟ್ಟು 17 ವರ್ಷ ಸರ್ ನಮ್ಮದು.
ಏನು ಹೊಸದ ತೊಗೊಂಡಿದ್ರಿ?
ಇಲ್ಲ, ಅವಾಗ 2 ವರ್ಷ ಗಾಡಿ ತಗೊಂಡಿದ್ದೀವಿ ಸರ್.
ಹಾಂ,
2 ವರ್ಷ ಗಾಡಿ ತಗೊಂಡು ಮತ್ತು ಇನ್ನೂ 17 ವರ್ಷ ಹಂಗೆ ನಡೆಸ್ತೀವಿ ನೋಡಿ ಗಾಡಿ ನಮ್ದು ಸರ್.
ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ರಿ?
ಸೆಕೆಂಡ್ ಹ್ಯಾಂಡ್ 2 ವರ್ಷ ಗಾಡಿ ತಗೊಂಡಿದ್ದು ಸರ್.
ಹಾಂ,
ಹಂಗೆ ಇವಾಗ ಸತ್ ಹಂಗೆ ನಡ್ತದೆ ನಮ್ಮ ಗಾಡಿ.
ಹಾಗೆ ನಡ್ಯಾಕತ್ತದ.
ಹಂಗೆ ಮಾಡ್ತೀವಿ ಸರ್ ರಿಪೇರಿ, ಯಾವಾಗ ಹೋಗ್ತಾ ಮಾಡಿಸ್ತೀವಿ ಸರ್.
ಎಷ್ಟಕ್ಕೆ ತೊಗೊಂಡಿದ್ರಿ ಅವಾಗ ಅದನ್ನು?
ಅವಾಗ 3 ಲಕ್ಷ ತಗೊಂಡಿವಿ ಸರ್, ಇಂಜನ್ ಒಂದು ಸರ್.
ಹಾಂ, ಯಾವ ಟ್ಯಾಕ್ಟ್ರ್ ಅದು?
ಸರೋಜ ಸರ್, ಸರೋಜ ಗಾಡಿ ಸರ್.
ಹಾಂ, ನೋಡಿರಿ, ಅದು ಟ್ಯಾಕ್ಟ್ರು 10 ಎಕರೆ ಭೂಮಿ ಮಾಡ್ಕೊಂಡು, ಮತ್ತು ಯಾಕಂದ್ರೆ 10 ಎಕರೆ ಅಂದ್ರೆ ಟ್ಯಾಕ್ಟ್ರ್ ಬೇಕು ಒಂದು.
ಹ್ಞೂ ಬೇಕು ಸರ್. ಮತ್ತು ನಾವು ಹಂಗೆ ಇಲ್ಲಿ ಬಾಡಿಗೆ ಹೋಗ್ತೀವಿ ಸರ್, ಕರೆದ್ರೆ ಇಲ್ಲ ಅಂದ್ರೆ ಇಲ್ಲ ಸರ್.
ಹೆಂಗದ ರೇಟ್ ಬಾಡಿಗೆ ಅದು ಈಗ?
ಬಾಡಿಗೆ ಒಂದು ತಾಸಿಗೆ 800 ಕೊಡ್ತಾರೆ ಸರ್.
ಒಂದು ತಾಸಿಗೆ ಕುಂಟಿ ಹೊಡಿದ, ಮಡಿಕೆ ಹೊಡಿದು, ಹರಗೋದಿದ್ರ 600, ನೇಗಿಲ ಹೊಡಿದಿದ್ರ
ಈ ಮಡಿಕೆ ಹೊಡೆ ಸರ್. ಹ್ಞೂ ಕುಂಟೆ ಹೊಡೆದಾದ್ರೆ 600 ಕೊಡ್ತಾರೆ ಸರ್ ಒಂದು ತಾಸು. ನೆಗಿಲ್ಲ ಸರ್, ಮತ್ತು 800 ಕೊಡ್ತಾರೆ ಸರ್. ಹ್ಞೂ 800 ಕೊಡ್ತಾರೆ ಸರ್.
800 ರೂಪಾಯಿ. ಹ್ಞೂ, ಮತ್ತು ಹೊರಗಡೆ ಏನಾರು ಬಾಡಿಗೆ ಹಿಂಗೆ ತೊಗೊಂಡು ಹೋಗೋದು, ಏನಾರ ಮಾಲು ಮಸಿ ಇದು ಒಯ್ದು ಇತ್ತಪ್ಪ ಅಂದ್ರೆ ಒಂದು ದಿವ್ಸಕ್ಕೆ ಬಾಡಿಗೆ.
3,000 ಕೊಡ್ತಾರೆ ಸರ್. 3,000 ಒಂದು ದಿವ್ಸ ಬಾಡಿಗೆ ಕೊಡ್ತಾರೆ.
ಒಂದು ವರ್ಷಕ್ಕೆ ಬಾಡಿಗೆ ಎಷ್ಟಾಗ ಟ್ಯಾಕ್ಟರ್ದು ನಿಮ್ದು?
ಒಂದು ವರ್ಷಕ್ಕೆ ಬಾಡಿಗೆ ಸರ್ ನಾವು ಲೆಕ್ಕ ಇಡಂಗಿಲ್ಲ ಸರ್.
ಹಾಂ,
ಹಂಗೆ ಬರ್ತಿರ್ತಾವೆ ಹೋಗಿರ್ತಾವೆ ಸರ್, ಅವು ಲೆಕ್ಕ ಇಡಂಗಿಲ್ಲ ಸರ್. ಅವು ಹಂಗೆ ಖರ್ಚಿಗೆ ಬರ್ತಾವೆ ಸರ್, ಹೋಗಿರ್ತಾವೆ ಸರ್, ಅಷ್ಟೇ, ಏನು ಲೆಕ್ಕ ಇಡಂಗಿಲ್ಲ ಸರ್ ಅವು.
ಇಡಲ್ಲ. ಹಾಂ
ಅವಾಗ ಚಲೋ ದುಡ್ಡು ಸರ್. ಇವಾಗ ಗಾಡಿಗಳು ಊರಾಗ ಜಗ್ಗಿ ಆಗ್ಯಾವ ಸರ್, ಇವಾಗ ದುಡಂಗಿಲ್ಲ ಸರ್.
ಹಾಂ.
ಮನೆ ಎತ್ತುಗಳು ಐತೆ ಸರ್ ನಮ್ಮ.
ಎತ್ತುಗಳು ಇಟ್ಟಿರಿ? ಎಷ್ಟು ಅದಾವೆ ಎತ್ತುಗಳು?
ಎರಡೇ ಸರ್, ಎರಡೇ ಇದಾವೆ ಸರ್.
ಎರಡು ಎತ್ತು ಒಂದು ಟ್ಯಾಕ್ಟ್ರು.
ಒಂದು ಟ್ಯಾಕ್ಟ್ರ್ ಸರ್.
ಮನೆಯವರ ಟ್ಯಾಕ್ಟ್ರ್ ಹೊಡಿತೀರಿ?
ಮನೆಯವರು ಸರ್, ಬೇರೆಯವ್ರು ಕೊಟ್ಟರೆ ಆ ಗಾಡಿ 17 ವರ್ಷ ಇರ್ತದೇನು ಸರ್ ಅದು?
ಇರೋದಿಲ್ಲ, ಹೌದು.
ನಾವೇ ಓಡ್ತೀವಿ ಸರ್, ನಾನೇ ಓಡ್ತೀನಿ ಸರ್ ಗಾಡಿ ನೋಡಿ ಸರ್, ನಾನೇ ಓಡ್ತೀನಿ ಸರ್.
ನೀವೇ ಹೊಡಿತೀರಿ ಎಲ್ಲ. ಅದೇ ಮನೆಯವರು ಇದ್ರೆ ಭಾಳ ಚಲೋ. ಈಗ ಟ್ಯಾಕ್ಟ್ರ್ ಹೊಡೆಯವರು ಮನೆಯವ್ರು ಇರ್ಬೇಕು, ಡ್ರೈವರ್ ಕೈಯಾಗ ಕೊಟ್ರೆ ಅವ್ರು ಏನು ಮಾಡ್ತಾರೆ ಗೊತ್ತಾಗೋದಿಲ್ಲ.
ಹ್ಞೂ ಭಾಳ ಗಾಡಿ ಚಲೋ. ಡ್ರೈವರ್ಗೆ ಕೊಡಂಗಿಲ್ಲ ಸರ್ ನಾವು, ನಾವೇ ಓಡೋದು ಸರ್.
ಹಾಂ, ನೋಡ್ರಿ, 17 ವರ್ಷ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರ್ ತೊಗೊಂಡು 17 ವರ್ಷ ಆತ ಅಂತ ಹೇಳ್ತೀರಿ.
ನಮ್ಮ
17 ವರ್ಷದಿಂದ ಟ್ಯಾಕ್ಟ್ರ್ ನೋಡ್ರಿ ಇಷ್ಟು ಚೆನ್ನಾಗಿ ಇಟ್ಕೊಂಡಿರಿ ಅಂತಂದ್ರೆ.
ಮತ್ತೆ ರಿನ್ಯೂವಲ್ ಮಾಡ್ತೀನಿ ಸರ್. ಮತ್ತೆ ಆರ್ ಟಿ ಆಫೀಸ್ನಾಗ ಮತ್ತೆ ಮೊನ್ನೆ ರಿನ್ಯೂವಲ್ ಮಾಡಿಸಿ ಒಂದು ವರ್ಷ ಸರ್ ಮಾಡ್ತೀನಿ ಸರ್.
ಹಾಂ, ಮಾಡಿಸಿ ಒಂದೊಂದು.
15 ವರ್ಷ ಮುಗಿತ ಸರ್ ಅದು.
ಹೌದು.
ಮತ್ತೆ 5 ವರ್ಷ ಮಾಡ್ತೀನಿ ಸರ್ ರಿನ್ಯೂವಲ್.
ಏನೇನು ರಿಪೇರಿ ಬರ್ತದೆ ಟ್ಯಾಕ್ಟ್ರ್ ಭಾಳ ಅಂದ್ರೆ ವರ್ಷ?
ರಿಪೇರ್ ಬರ್ತದೆ ಸರ್. ರಿಪೇರ್ ಅಂದರೆ ಏನು ಕ್ಲಚ್ ಪ್ಲೇಟ್ ಬರ್ತದೆ ಸರ್, ಆಯಿಲ್ ಚೇಂಜ್ ಎಲ್ಲ ಗೇರ್ ಬಾಕ್ಸ್ನಾಗ ಸರ್ ಚಲೋ ಬರ ಆಯಿಲ್ ಚೇಂಜ್ ಕ್ಲಚ್ ಪ್ಲೇಟ್ ಆಗುತ್ತೆ ಅಷ್ಟೇ ಸರ್.
ಗೇರ್ ಬಾಕ್ಸು ಆಯಿಲ್ ಚೇಂಜ್ ಮಾಡಿಸೋದು, ಟೈರ್ ಟ್ಯೂಬ್ ಹೊಸ ಹಾಕಿಸ್ಬೇಕು ಎಷ್ಟು ವರ್ಷಕ್ಕೊಮ್ಮೆ?
ಟೈರ್ ಟ್ಯೂಬ್ ಸರ್ ನಾವು ದುಡಿದ ಮೇಲೆ ಇರ್ತದೆ ಸರ್ ಅದು.
ಹಾಂ,
ಅದು ಕೆಲಸ ಇದ್ದ ಮೇಲೆ ಟೈರ್ ಆಗಿರ್ತದೆ ಸರ್, ಇಲ್ಲ ಅರಂಗಿಲ್ಲ ಸರ್ ಟೈರ್ ಸರ್.
ಹೆಂಗದಾವ ಈಗ ಮುಂದಿನ ಟೈರ್ ಎಷ್ಟು ಆಕ್ಕವ? ದೊಡ್ಡ
ಮುಂದಿನ ಟೈರ್ 7,000 ಮೇಲೆ ಸರ್, ಶೀಲ ಟೈರ್ 8,000 ಸರ್.
ದೊಡ್ಡ ಟೈರ್
ನಡುವನ್ ಟೈರ್ ಸರ್.
ಅಲ್ಲ, ದೊಡ್ಡ ಮುಂದೆ ಎಂಜಿನಿಗೆ ಟೈರ್ ಬರ್ತಾವಲ್ಲ.
ಮುಂದಿನ ಟೈರ್ ಮತ್ತು ನಡುವನ್ ಸರ್, ನಡುವನ್ ಟೈರ್.
ಹಾಂ, ನಡುವಿನ
ನಡುವೆನು ಸರ್ ನಾವು 35,000 ಇರ್ತಾವೆ ಸರ್ ಎರಡು.
ಎರಡಕ್ಕೆ 35,000.
35,000 ಇರ್ತಾವೆ ಸರ್.
ಮುಂದೆ ಸಣ್ಣ ಟೈರ 8,000.
8,000 ಇರ್ತಾವೆ ಸರ್. ಹ್ಞೂ.
ಟ್ರೈಲಿನೂ ಅವು 8,000.
ಅವು ಹಿಂದೆ ಟ್ರಾಲಿ ಆದ್ರೆ ಸರ್ ಹಿಂದೆ 34,000 ಇರ್ತಾವೆ ಸರ್.
ಹೌದಾ?
ಹೌದು ಸರ್, ಹಿಂದಿನ ಸರ್, ಹಿಂದಿನ ಟ್ರಾಲಿ.
ಮತ್ತೆಲ್ಲ ಟ್ಯಾಕ್ಟರ್ ಗಳೆ ಸಾಮಾನು ಇಟ್ಕೊಂಡ್ರಿ ಅಷ್ಟು?
ನಾವು ಇಟ್ಕೊಂಡೇವೆ ಸರ್.
ಏನೇನದಾವ ಗಳೆ ಸಾಮಾನು?
ಗಳೆ ಸಾಮಾನು ನಾಲ್ಕೈದು ಸರ್ ಅಷ್ಟೇ. ಮಡಿಕೆ, ಕುಂಟೆ ಸರ್, ಟಿಲ್ಲರ್, ಇದು ಪಂಪ್ ಸರ್.
ಹ್ಞೂ. ಬ್ಲೇಡು ಲೆವೆಲ್ ಮಾಡೋ ಬ್ಲೇಡು ಇಲ್ಲ,
ಲೇವಲ್ ಬ್ಲೇಡ್ ಇಲ್ಲ ಸರ್. ಎಣ್ಣೆ ಹೊಡೆದೆ ಸರ್. ಬ್ಲೇಡ್ ಇದ್ದರೆ ನಮ್ಮ ಪಕ್ಕದಾಗ ತಗೊಂಡೋಗ್ತೀವಿ ಸರ್.
ತೊಗೊಂಡು ಬಾಡಿಗೆ ಸಿಗ್ತಾವ?
ಇಲ್ಲ ಸರ್, ನಮ್ಮವರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂತೀವಿ ಸರ್.
ಹಾಂ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದಷ್ಟೇ.
ಎಣ್ಣೆ ಹೊಡೆದ ಪಂಪ್ ಸರ್, ಎಣ್ಣೆ ಹೊಡ್ತೀವಿ ಹತ್ತಿ ಹೊಲಕ್ಕೆ ಸರ್. ಮತ್ತೆ ಟ್ರಾಕ್ಟ್ರ್ ಪಂಪ್ ಕುಂದಿರ್ತೀವಿ ಸರ್.
ಹ್ಞೂ
ಮತ್ತೆ
ಹ್ಞೂ. ಟ್ಯಾಕ್ಟರ್ ನೋಡ್ರಿ, ಇದನ್ನು ಸರಿಯಾಗಿ ಮೇಂಟೈನ್ ಮಾಡ್ಬೇಕು ಚಲೋ.
ಹ್ಞೂ, ಚಲೋ ಮಾಡಿದ್ರೆ ಚಲೋ ಇರ್ತದೆ ಸರ್.
ದಿವಸ ಏನೇನು ಚೆಕ್ ಮಾಡ್ಕೋಬೇಕು ಟ್ಯಾಕ್ಟರ್ದು?
ಹೌದು ಸರ್. ಚೆಕ್ ಏನು ಚೆಕ್ ಸರ್ ಇಲ್ಲ, ಗಾಡಿ ಅದು ಧೂಳು ಇರ್ತದಲ್ಲ ಸರ್, ಎಲ್ಲ ಅದು ಒರೆಸ್ಬೇಕು ಸರ್, ಎಲ್ಲ ಒರೆಸ್ಬೇಕು ಸರ್.
ಏನು ಚೆಕ್ ಮಾಡ್ಬೇಕು ಅದ್ರಲ್ಲಿ ದಿವಸ? ಹಾಂ, ಒರೆಸ್ಬೇಕು,
ಏನು ಅವಾಗ ಗೊತ್ತಾಗ ಸರ್, ನಾವು ಹಂಗೆ.
ಆಯಿಲ್ ಚೆಕ್ ಮಾಡೋದು, ಮತ್ತು ಏನಾರ ನೀರು ಎಂಜಿನ್ಯಾಗ ನೀರು ಹಾಕೋದು ಅವು ಮಾಡ್ತಿರ್ತಾರಲ್ಲ.
ಹಾಂ, ನೀರು ಹಾಕ್ಬೇಕು ಸರ್ ಕಂಪಲ್ಸರಿ. ಇದು ನೀರು ಹಾಕ್ಬೇಕು ಸರ್.
ಹಾಂ, ಗಾಳಿ ಚೆಕ್ ಮಾಡೋದು
ನೀರು ಗಾಳಿನ ಹಂಗೆ ಇರ್ತವೆ ಸರ್ ಅವು. ಗಾಳಿ ಅವಾಗ ಗೊತ್ತಾಗ್ತದೆ ಸರ್, ಕಾಳು ಇಳೋದು ಇಳಿದಿದ್ದು ಇಳಿಯೋದು ಸರ್ ಗೊತ್ತಾಗ್ಬಿಡ್ತದೆ ಸರ್ ಅವಾಗೇನು ಸರ್ ಗಾಳಿ ಸರ್.
ಗೊತ್ತಾಗ್ಬಿಡ್ತದೆ. ಹ್ಞೂ. ಹೇಗೆ ಸಣ್ಣ ಪುಟ್ಟ ರಿಪೇರಿ ಅಂದ್ರೆ ನಿಮ್ಮ ಅಲ್ಲಿ ಮೆಕ್ಯಾನಿಕ್ಗಳು ಸಿಗ್ತಾರ ಅಥವಾ ರಾಯಚೂರಿಗೆ ಬರ್ಬೇಕು?
ಇಲ್ಲ, ರಾಯಚೂರವ್ರು ಬರ್ತಾರೆ ಸರ್. ನಮ್ಮ ಊರಾಗ ಮೆಕ್ಯಾನಿಕ್ಗಳು ಇಲ್ಲ ಸರ್.
ಹಾಂ
ಪಂಕ್ಚರ್ ಆದ್ರೆ ನಮ್ಮ ಊರಾಗ ಮಾಡ್ತಾರೆ ಸರ್.
ಹಾಂ, ರಾಯಚೂರಿಗೆ ಬರ್ಬೇಕು.
ರಾಯಚೂರಿಗೆ ಬರ್ಬೇಕು ಸರ್, ರಾಯಚೂರಿಗೆ ಬರ್ಬೇಕು ಸರ್.
ವರ್ಷಕ್ಕೆ ಟ್ಯಾಕ್ಟರ್ ಮೇಂಟೆನೆನ್ಸಿಗೆ ಎಷ್ಟು ಖರ್ಚಾಗತ್ತೆ ದುಡ್ಡು?
ಖರ್ಚಾಗುತ್ತೆ ಸರ್. ಆಯಿಲ್ ಚೇಂಜ್ಗೆ ಒಂದು ಬರ್ತದೆ ಸರ್. ಒಂದು ವರ್ಷಕ್ಕಾದ್ರೆ ಸರ್ 10,000 ಇನ್ಸೂರೆನ್ಸ್ ಕಟ್ತೀನಿ ಸರ್. ವರ್ಷ ವರ್ಷ ಇನ್ಸೂರೆನ್ಸ್ 10,000 ಕಟ್ತೀನಿ ಸರ್.
ವರ್ಷ ಇನ್ಶೂರೆನ್ಸ್? ಹಾಂ, ಹೌದು,
ಇನ್ಸೂರೆನ್ಸ್ ಬೇಕಲ್ಲ ಸರ್, ಅದಕ್ಕೆ ಇನ್ಸೂರೆನ್ಸ್ ಕಟ್ತೀನಿ 10,000. ಮತ್ತು ಒಂದು 20,000 ಬರ್ತದೆ ಸರ್, 30,000 ಬರ್ತದೆ ವರ್ಷ ಖರ್ಚು ಮೇಂಟೆನೆನ್ಸ್ ಬರ್ತದೆ ಸರ್.
ವರ್ಷ ಒಂದು 30,000 ಮೇಂಟೆನೆನ್ಸ್. ಹಾಂ, ಆದರೂ ಲಾಭ ಅದಲ್ಲ ಟ್ಯಾಕ್ಟ್ರಿಂದ.
ಮತ್ತು ಮನೆಗೆ ಬೇಕಲ್ಲ ಸರ್ 10 ಕಿರಾಯ, ಮತ್ತು ಹಂಗೆ ಹಂಗೆ ಬೇರೆ ಕಿರಾಯ ಹೋಗ್ತೀವಿ ಸರ್.
ಹ್ಞೂ, ಕಿರಾಯಿ ಹೊಡೆದ್ರಾಗ ನಿಮ್ಮ ಮೇಂಟೆನೆನ್ಸ್ ಹೋಗ್ಬಿಡ್ತತೆ.
ಇಲ್ಲಾಂದ್ರೆ ಹಾಂ ಹೋಗ್ಬಿಡ್ತದೆ ಸರ್. ಹ್ಞೂ.
ಹ್ಞೂ, ಮತ್ತು ಉಳ್ದದ್ದು ನಿಮ್ದು ಮನ್ಯಾಗ ಗಳೆ ಹೊಡಿತೀರಿ, ಗಾಡಿ ಹೊಡ್ಕೋತೀರಿ, ಗೊಬ್ಬರ ಹಾಕೋದು, ಗೊಬ್ಬರ ಹಾಕೋದು, ಗೊಬ್ಬರ ಹಾಕೋದು, ಏನಾರು ತರೋದು ಮಾಡೋದು ಇರ್ತಾವಲ್ಲ.
ಗಳ ಹೊರ್ತು ಗಾಡಿ ಹೊರ್ತು ಸರ್, ಗಳ ಹೊರ್ತು ಗಾಡಿ ಹೊರ್ತು ಸರ್, ಗಳ ಹೊರ್ತು ಗಾಡಿ ಹೊರ್ತು ಸರ್. ಎಲ್ಲ ನಮ್ಮ ಗಾಡಿದ್ದ ಕೈಯಾಗ ಸರ್. ಏನು ಮಾಡ್ಬೇಕು ಇವತ್ತು, ಏನು ಮಾಡ್ಬೇಕಾದ್ರೆ ಮಾಡ್ಬೇಕು ಸರ್, ಅದು ಮಾಡ್ತೀವಿ. ಇವತ್ತು ಕುಂಟೆ ಹರಿಬೇಕಂದ್ರೆ ಮಾಡ್ತೀವಿ, ಮಡಿಕೆ ಮಡಿಕೆ ಎಲ್ಲ ಕೆಲಸ ಆಗ್ತದೆ ಸರ್.
ಹೌದೌದು. ಹ್ಞೂ, ಎತ್ತುಗಳಿಂದ ಏನು ಕೆಲಸ ಮಾಡ್ತೀರಿ ಮತ್ತೆ ಟ್ಯಾಕ್ಟ್ರ್ ಇತ್ತಲ್ಲ?
ಎತ್ತುಗಳು ಅಂದ್ರೆ ಸರ್ ಮತ್ತೆ ಇವಾಗ ಸಾಲು ಹೊಡ್ತೀವಿ ಸರ್.
ಹಾಂ, ಹತ್ತಿ ಹೊಳ್ದಾಗ ಸಾಲು ಹೊಡ್ಯಾಕ, ಕುಂಟೆದ ಕುಂಟಿ ಹೊಡಿದು ಸಾಲು ಹೊಡಿದು.
ಸಾಲ ಹೊಡೆದು ಮತ್ತೆ ಹತ್ತಿಗೆ ಹೊಲಕ್ಕೆ ಸಾಲು ಹೊಡ್ಯಕ್ಕೆ ಮತ್ತೆ ಕುಂಟೆ ಹತ್ತಿ ಕುಂಟೆ ಹೊಡ್ಯಕ್ಕೆ ಸರ್ ಅಷ್ಟೇ ಎತ್ತುಗಳು. ಮತ್ತು ನಾಟು ಮಾಡಿ ಹತ್ತಿರ ಅದ್ರಾಗ ಅದು ಹೊಡ್ಬೇಕು ಸರ್, ಅದ್ರಾಗ ಸರ್.
ಹ್ಞೂ, ಈಗ ಎತ್ತುಗಳಿಂದ ನೀವು ಕುಂಟೆ ಪಂಟೆ ಇದನ್ನು ನೇಗ್ಲಾದು ಹಾಕಲ್ಲಲ್ಲ ಎತ್ತಿಗೆ?
ಪುಲವರ್ ಅಂತ ಬರ್ತದೆ ಸರ್. ನೇಗಿಲು ಹಾಕಲ್ಲ ಸರ್. ಮತ್ತೆ ಟ್ರಾಕ್ಟ್ರ್ ಐತಲ್ಲ ಸರ್.
ಇವು ಮಡಿಕೆ ಮಡಿಕೆ ಹಾಕೋದು ಅಂತವೆಲ್ಲ
ಇಲ್ಲ, ಏನಿಲ್ಲ ಸರ್, ಕುಂಟೆ ಹರ್ಗೋದಂದ್ರೆ ಸರ್ ಎತ್ತುಗಳು ಸರ್ ಅಷ್ಟೇ ಸರ್.
ಅಷ್ಟೇ.
ಮತ್ತೆ ಇವಾಗ ಬಿತ್ತೋದು ಅದರಲ್ಲಿಂದ ಟ್ಯಾಕ್ಟ್ರಿಂದ ಸ್ಟೀಲ್ ಬಿತ್ತದ ಸರ್.
ಬಿತ್ತೋದು ಟ್ಯಾಕ್ಟರ್ನ ಬಿತ್ತರಿ?
ಬಿತ್ತಿ ಇಲ್ಲ ಸರ್, ಬಿತ್ತೋದು ಬಿತ್ತ ಇದ್ರೆ ಬಿತ್ತೀವಿ ಸರ್, ಇಲ್ಲಾಂದರೆ ಎತ್ತುಗಳು ಬಿತ್ತೀವಿ ಸರ್.
ಅದೇ ಎತ್ತುಗಳಿಂದ ಬಿತ್ತಿರ್ತಾರೆ ಜಾಸ್ತಿ.
ನೆಗಿಲಿಂದ ಬಿತ್ತೀವಿ ಸರ್.
ಹಾಂ, ಹೌದು.
ಬೋರ್ ಹತ್ರ ಸ್ವಲ್ಪ ಸ್ವಲ್ಪ ಬಿರ್ತಾವಲ್ಲ ಸರ್, ನೆಗಿಲಿಂದ. ಇಲ್ಲ ಸಿಡಿಲು ಬರ್ತದೆ ಸರ್, ಸಿಡಿಲು ಟ್ಯಾಕ್ಟ್ರ್ ಸಿಡಿಲು ಬರ್ತದೆ ಸರ್, ಅದನ್ನು ಬಿತ್ತೀವಿ ಸರ್.
ಹ್ಞೂ ಹ್ಞೂ,
ಕಿರಾಯಿ ಇಟ್ಕೊಂಡು ಬಿತ್ತೀವಿ ಸರ್, ಏನನ್ನ ಜಗ್ಗಿದ್ರೆ ಸರ್.
ಅದೇ ಕಿರಾಯಿ ಇಟ್ಕೊಂಡು ಭಾಳ ಅಂದ್ರೆ ಟ್ಯಾಕ್ಟ್ರಿಂದ ಅಂದ್ರೆ ಬೇಗ ಆಗಿಬಿಡ್ತದೆ ಬಿತ್ತೋದು.
ಹ್ಞೂ, ಟ್ಯಾಕ್ಟ್ರಿಂದ ಸರ್ ಇವಾಗ ಮಾಡೋದು ಸರ್, ಎತ್ತುಗಳಿಂದ ಮಾಡೋಂಗಿಲ್ಲ ಸರ್.
ಎತ್ತುಗಳು ಅದಕ್ಕೆ ಎಲ್ಲರೂ ಈಗ ಎತ್ತುಗಳು ಏನ್ರಿ ಮತ್ತೆ ಏನು ಮಾಡೋದು, ಎತ್ತುಗಳು ಮೇಸಾಕನ ಆಳ್ ಬೇಕು ಅಂತಂತಿರ್ತಾರೆ.
ಹ್ಞೂ, ಹೌದು ಹೌದು ಸರ್, ಕರೆಕ್ಟ್ ಮಾತು ಸರ್.
ಎತ್ತುಗಳು ಮೇಂಟೈನ್ ಮಾಡೋದು ಒಂದು ಆಳು ಅಂದ್ರೆ 1 ಲಕ್ಷ, ಅವಾಗ
ಎತ್ ಎತ್ ಎತ್ತುಗಳು ಬೇಕು ಇರ್ಬೇಕು ಸರ್, ಮನೆ ಪೂರ್ತಿ ಇರ್ಬೇಕು ಸರ್ ಎತ್ತುಗಳು ಸರ್.
ಬೇಕಲ್ಲ ಮನ್ಯಾಗ,
ಎತ್ತುಗಳಿದ್ದರೆ ನಾವು ಯಾವಾಗ ಬೇಕಾದ್ರೆ ಕೆಲಸ ಆಗ್ತದೆ ಸರ್ ನಮ್ಮದು.
ಹೌದಲ್ಲ?
ನಾವು ಮತ್ತೆ ಅದು ಕಸ ಬೀಳ್ತಾವಲ್ಲ ಸರ್ ಹತ್ತಿ ಹೊಲ್ದಾಗ, ಕುಂಟೆ ಹರಿಬೇಕಲ್ಲ ಸರ್.
ಹ್ಞೂ.
ಹ್ಞೂ, ಅದು ಯಾವಾಗ ಬೇಕಾದ್ರೆ ನಾವು ಆವಾಗ ಹಾಕೊಂಡು ಹೋಗ್ತೀವಿ ಸರ್.
ಕುಂಟೆ ಎತ್ತಿದ್ರೆ ಪಟ್ ಅಂತೇಳಿ ಕುಂಟೆ ಹೊಡಿಬೋದು ನೀವು.
ಹ್ಞೂ, ಮತ್ತು ಅವ್ರ ಬಾಡಿಗೆ ಬರ್ಬೇಕು, ಅವ್ರು ಬಂದಷ್ಟು ಹೊಡ್ಬೇಕು ಸರ್ ಅವರು.
ಹೌದು.
ಹ್ಞೂ, ಬರಂಗಿಲ್ಲ ಸರ್ ನಾವು ಕರೆದಾಗ ಬಾಡಿಗೆ.
ಈಗ ಒಂದು ಜೊತೆ ಎತ್ತುಗಳು ತೊಗೋಬೇಕಾದ್ರೆ ಎಷ್ಟಾಗತ್ತಗ ದುಡ್ಡು ಖರ್ಚು? ಸಾಧಾರಣ ಎತ್ತುಗಳು ತೊಗೋಬೇಕಂದ್ರೆ ಎಷ್ಟು?
ಒಂದು 80 ಸಾಧಾರಣ 80,000 ಸರ್.
80,000.
70 80 ಸಾಧಾರಣ ಅಂದ್ರೆ ಸರ್. ಮತ್ತು ದೊಡ್ಡವಾದ್ರೆ ಲಕ್ಷ ಮೇಲೆ ಸರ್, ಲಕ್ಷ.
ನೋಡ್ರಿ, ಇಷ್ಟೆಲ್ಲ ಸಮಸ್ಯೆಗಳು ಇದ್ದಾಗ ಅದಕ್ಕೆ ಮೇಂಟೈನ್ ಮಾಡೋದು, ಅವಕ್ಕೆ ಮುಸುರಿ ಮೇವು ಎಲ್ಲ ಸ್ಟಾಕ್ ಮಾಡ್ಕೋಬೇಕು.
ಹ್ಞೂ, ಅಷ್ಟು. ಮತ್ತು ಮೇವು ತರ್ತೀವಿ ಸರ್.
ಹಾಂ
ಮೇವು ಯಾಕೆ ಗದ್ದೆ ಎಲ್ಲಿರ್ತಾವೆ ಅಲ್ಲಿ ತರ್ತೀವಿ ಸರ್. ಮತ್ತು ನಮ್ಮ ಗದ್ದೆ ಆದ್ರೆ ನಮ್ಗೆ ಬೀಳ್ತದೆ ಸರ್.
ಹಾಂ
ಗದ್ದೆ ಇಲ್ಲ ಅಂದರೆ ಮತ್ತೆ ಎಲ್ಲನೂ ತರ್ಬೇಕು ಸರ್. ಮೇವು ತರ್ಬೇಕು ಸರ್, ಅದಕ್ಕೆ ಬೇಕು ಸರ್ ಮೇವು.
ಹಾಂ ಹಾಂ. ಮೇವು ಬೇಕಲ್ಲ ಮತ್ತೆ. ಹುಲ್ಲದು ಸ್ಟಾಕ್ ಮಾಡ್ಕೋತೀರಿ?
ಹ್ಞೂ, ಟಾಕ್ ಮಾಡ್ಕೊಂತೀವಿ ಸರ್, ಎರಡು ಎರಡು ಲೋಡ್ ಮಾಡ್ಕೊಂತೀವಿ ಸರ್.
ಎಮ್ಮೆ ಮನೆಯಲ್ಲಿ ದನಗಳದ ಮತ್ತೆ?
ಎಮ್ಮದ ಒಂದು ಆಕಳ ಸರ್. ಹ್ಞೂ, ಇಟ್ಕೊಂಡು ಎರಡು ಇಟ್ಕೊಂಡು ಇರ್ತದೆ ಸರ್.
ಎಮ್ಮೆ ಆಕಳ ಇಟ್ಕೊಂಡಿರಿ? ಏನದು ಹೈನದು ಇರ್ತದೆ ಮನೆಯಲ್ಲಿ?
ಇವಾಗ ಇಲ್ಲ ಸರ್.
ಇಲ್ಲ.
ನಾವು ಹಾಂ ಆವಾಗಲಿಂದ ಹಾಲು ಮೊಸರು ತಿಂದೀವಿ ಸರ್ ನಾವು, ಇವಾಗ ಇಲ್ಲ ಸರ್.
ಹ್ಞೂ. ಅಲ್ಲ, ಬೇಕಲ್ಲ, ಒಕ್ಕಲ್ತನ ಮನೆತನ ಅಂದ್ರೆ ಮನೆಯೊಳಗೆ ಇರ್ಬೇಕು.
ಹ್ಞೂ, ಇರ್ಬೇಕು ಸರ್. ಇವಾಗ ಅಂತ ಇಲ್ಲ ಸರ್, ಹಾಲು ಮಜ್ಜಿಗೆ ಇಲ್ಲ ಸರ್ ಇವಾಗ.
ಮತ್ತೆ ಹಿಂಡೂ ದನ ಬೇಕಲ್ಲ ಮನ್ಯಾಗ ಒಂದು ಇಟ್ಕೋಬೇಕು.
ಹಾಂ, ಹೌದು ಸರ್, ಇಟ್ಕೊಂಡು ಸರ್, ಎರಡು ಇಟ್ಕೊಂಡು ಸರ್ ಮನೆ ಪೂರ್ತಿ.
ಹಾಂ, ಅವ ಮತ್ತೆ ಈಗ ನೋಡಿ ಏನು ಮಾಡ್ಬೇಕಂದ್ರೆ, ಒಂದು ಹಿಂಡುದು ಬಂದಾತಂದ್ರೆ ಮತ್ತೊಂದು ಇಳಿಬೇಕು, ಆ ಥರ ವ್ಯವಸ್ಥೆ ಮಾಡ್ಕೋಬೇಕು ನೀವು.
ಹೌದು ಸರ್. ಆ ಥರ ವ್ಯವಸ್ಥೆ ಮಾಡಿಲ್ಲ ಸರ್ ನಾವಿನ್ನ.
ಎರಡು ಆಕಳ ಇಟ್ಕೊಂಡ್ರೆ ಒಂದು ಆಕಳ ಇನ್ನು ಹಿಂಡುದು ಬಂದಾಗತ್ತಪ್ಪ ಅನ್ನೋದು ಮತ್ತೊಂದು ಆಕಳ ಬರ್ಬೇಕದು ಇಳಿಲಿಕ್ಕೆ.
ಹೌದು ಹೌದು, ಕರೆಕ್ಟ್ ಸರ್ ಈ ಮಾತು.
ಹ್ಞೂ, ಆ ಥರ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ಬೇಕು.
ಕೆಲವು ಕಡೆ ಹಂಗೆ ಮಾಡ್ತಾರೆ ಸರ್ ಮನೆ. ಅದೆಷ್ಟು ಮಾಡ್ಕೋಬೇಕು ಸರ್. ನಮ್ಗೆ ಒಳ್ಳೆ ಇರುತ್ತೆ, ಆರೋಗ್ಯ ಚಲೋ ಇರ್ತದೆ ಸರ್ ನಮ್ಮದು.
ಈಗ ನೋಡ್ರಿ, ಮೊದಲು ಏನಿತ್ತು, ಈಗ ಆಕಳಿಗೆ ಭಾಳ ಮಹತ್ವ ಬರಕತ್ತೈತೆ.
ಹೌದು ಹೌದು ಸರ್,
ಆಕಳ ಜವಾರಿ ದೇಶಿ ಆಕಳುಗಳನ್ನು ಸಾಕಾಣಿಕೆ ಮಾಡ್ರಿ ಅಂತ ಹೇಳ್ತಾರೆ.
ಹೌದು ಸರ್,
ಅದಕ್ಕೆ ನಾವೇನು ಮಾಡಬೇಕು, ದೇಶಿ ಆಕಳುಗಳ ಸಾಕಾಣಿಕೆಯನ್ನು ಮಾಡೋದು ಭಾಳ ಒಳ್ಳೆಯದು.
ಹೌದು ಸರ್,
ಆ ಒಂದು ಆಕಳ ಇತ್ತಂದ್ರೆ ಸುಮಾರು 5-6 ಎಕರೆ ನೀವು ಯಾವುದು ಸರ್ಕಾರಿ ಗೊಬ್ಬರ ಹಾಕೋದು ಬೇಕಾಗಿಲ್ಲ, ಎಲ್ಲ ಸಾವಯವ ಕೃಷಿ ಮಾಡ್ಬೋದು.
ಹೌದು ಸರ್. ಇವಾಗ ನಾವು ಹಂಗೆ ಹಾಕ್ತೀವಿ ಸರ್ ಗೊಬ್ಬರ, ತಿಪ್ಪೆ ಗೊಬ್ಬರ ಹಾಕ್ತೀವಿ ಸರ್.
ಆಕಳ ಗೋಮೂತ್ರ, ಆಕಳ ಸಗಣಿ ಎಲ್ಲ ಉಪಯೋಗ ಮಾಡ್ಕೊಂಡು ನೀವು ಜೀವಾಮೃತ, ಪಂಚಗವ್ಯ ಆಮೇಲೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಇವನ್ನ ನೀವು ಸಾವಯವ ಕೃಷಿ ಮಾಡ್ಬೋದು ಅಂತ ಹೇಳ್ತಾರೆ.
ಹೌದು ಸರ್, ಹೌದು, ಕರೆಕ್ಟ್ ಸರ್ ಈ ಮಾತು ಸರ್.
ಆಮೇಲೆ ಆಕಳ ಹಾಲ ಶಕ್ತಿ ಇರ್ತತ, ಆಕಳ ಹಾಲು ಮೊಸರು ತಿನ್ನೋದ್ರಿಂದ ಮನುಷ್ಯನ ಬುದ್ಧಿ ಚುರುಕಾಕತ್ತ ಅಂತ ಹೇಳ್ತಾರೆ.
ಹೌದು, ಶಕ್ತಿ ಇರ್ತದೆ ಭೂಮಿಗೆ ಸರ್. ಹೌದು ಹೌದು ಸರ್, ಕರೆಕ್ಟ್ ಸರ್ ಈ ಮಾತು. ನಾವು ಆವಾಗಿನ ಹಾಲು ಮೊಸರು ತುಪ್ಪ ತಿಂದೀವಿ ಸರ್ ಅವಾಗಲಿಂದ.
ಹಾಂ ಹ್ಞೂ, ಅದೇ ಮತ್ತೆ ಹೆಲ್ತ್ ಚಲೋ ಇರ್ತದಂತ.
ಅಸಲ ಮನುಷ್ಯರು ಹಿಂಗಿದ್ದು ಸರ್ ನಾವು. ಹೌದು ಸರ್, ಕರೆಕ್ಟ್ ಈ ಮಾತು ಸರ್.
ಹಾಂ, ಅದಕ್ಕೆ ಈಗ ಏನು ಬರೀ ಪ್ಯಾಕೆಟ್ ಹಾಲು ಅದು ಏನೇನೋ ಹಾಕಿ ಆರ್ಟಿಫಿಷಿಯಲ್ ಹಾಲುಗಳು ಬರಕತ್ಬಿಟ್ಟವೆ.
ಇಲ್ಲ ಇಲ್ಲ, ಅವು ಏನು ಅವು ಕುಡಿಯಂಗಿಲ್ಲ ಸರ್, ಅವು ನಾವು ಹೋಗಂಗಿಲ್ಲ ಸರ್.
ಹಾಂ, ಏನು ಹಾಲು ನೋಡಿದ್ರೆ ಅದು ಏನು ಹಾಲಿನ ಗತೆ ಇರ್ತದೆ ಅಷ್ಟೇ, ಅದು ನೋಡಾಕ ಹಾಲಿನ ಗತೆ ಇರ್ತತ.
ಹೌದು ಹೌದು ಸರ್, ಆವಾಗ ಇರ್ತದೆ ಸರ್ ಅಷ್ಟೇ.
ಹಾಂ,
ಅದು ಆರೋಗ್ಯ ಒಳಗೆ ಏನು ಮಾಡ್ತಾರೆ ಗೊತ್ತಾಗಲ್ಲ ಸರ್ ಅದು.
ಅದರಲ್ಲಿ ಏನು ಹಾಕಿರ್ತಾರೋ ಯಾರಿಗೆ ಗೊತ್ತಿರ್ತತ.
ಹೌದು, ಗೊತ್ತಾಗಂಗಿಲ್ಲ ಸರ್ ಅದು.
ಅದಕ್ಕೆ ನಾವೇನು ಮಾಡ್ಬೇಕು, ರೈತರದವರು ಮನೆಗೆ ಒಂದು ಒಳ್ಳೆ ಆಕಳ ಇಟ್ಕೋಬೇಕು.
ಆಕಳು ಒಂದು ಎಮ್ಮೆ ಸರ್, ಇನ್ನೂ ಇವಾಗ ಇಲ್ಲ ಸರ್.
ಹಾಂ, ಒಂದು ಆಕಳು ಬೇಕಾದ್ರೆ ಇನ್ನೊಂದು ಎಮ್ಮೆ ಇಟ್ಕೋರಿ.
ಹೌದು ಹೌದು, ಇನ್ನೂ ಒಂದು ಎಮ್ಮೆ ತರಬೇಕು ಸರ್, ಇಟ್ಕೋಬೇಕು ಸರ್ ಅದು.
ಹ್ಞೂ ಹ್ಞೂ. ಗೊಬ್ಬರ ಎಷ್ಟಾಗತ್ತೆ ಒಂದು ವರ್ಷಕ್ಕೆ ನಿಮ್ಮದು?
ಗೊಬ್ಬರ 3 ಟ್ರಿಪ್ ಆಗುತ್ತೆ ಸರ್, 3 ಟ್ರಿಪ್ 2 ಟ್ರಿಪ್ ಆಗುತ್ತೆ ಸರ್.
ಅಷ್ಟೇ? ಒಂದು ಎಕರೆಗೆ ಆಗತ್ತ, 2 ಎಕರೆಗೆ?
ಇಲ್ಲ, 2 ಎಕರೆ ಮಾಡ್ತೀವಿ ಸರ್. ಇವಾಗ ಇದಕ್ಕೆ ಹಾಕಿದ್ರೆ ಒಂದು ವರ್ಷ ಬಿಡ್ತೀವಿ ಸರ್ ಅದಕ್ಕೆ, ಹಂಗೆ ಮಾಡ್ತೀವಿ ಸರ್.
ಹ್ಞೂ
ಮತ್ತು ಕುರಿ ಬರ್ತಾವಲ್ಲ ಸರ್, ಕುರಿ ನೀರು ಒಂದು 10 ದಿವಸ ಕುರಿ ಆಗ್ತದೆ ಸರ್ ಹೊಲಾಗ.
ಹ್ಞೂ ಹ್ಞೂ. ಒಟ್ಟ ಮನ್ಯಾಗ ನೀವು ಏನೇ ಕೆಲಸ ಆದ್ರೂ ನೀವೇ ಮಾಡ್ಕೋತೀರಿ, ಮನೆ ಕೆಲಸ ಆತು, ಹೊಲದ ಕೆಲಸ ಆತು ಎಲ್ಲ.
ನಾವೇ ಮಾಡ್ಕೊಂತೀವಿ ಸರ್, ಹೊಲದ ಕೆಲಸ ಮಾಡ್ಕೊಂತೀವಿ ಸರ್.
ಕೂಲಿ ಆಳ ಹಚ್ಚಂಗಿಲ್ಲ.
ಕೂಲಿ ಆಳ ಕೆಲಸ ಹಚ್ತೀವಿ ಸರ್ ಯಾವಾಗನ. ಹ್ಞೂ, ಜಗ್ಗಿ ಕೆಲಸ ಹತ್ತಿ ಬಿಡ್ಸಾಗಿದ್ರೆ ಹಚ್ತೀವಿ, ಜಗ್ಗಿ ಕೆಲಸ ಇದ್ರೆ ಹಚ್ತೀವಿ ಸರ್, ಕೂಲಿ ಹಚ್ತೀವಿ.
ಜಗ್ಗಿ ಕೆಲಸ ಇದ್ದಾಗ. ಹ್ಞೂ ಹ್ಞೂ
ಗದ್ದೆ ಹಾಕಿಕಲ್ಲ ಸರ್, ಮತ್ತೆ ಬೇಕಲ್ಲ ಸರ್ ಕೂಲಿ.
ಅಲ್ರಿ ಈರಣ್ಣವ್ರು, ಈಗ ಏನಾಗ್ಬಿಟ್ಟದ ಇತ್ತೀಚೆಗೆ ನಿಮ್ಮ ನೋಡ್ರಿ, ನಿಮ್ಮ ಮಕ್ಕಳನ್ನ ತಗೋರಿ.
ನಮ್ಮ
ಈಗ ಏನಂತಾರ ಹುಡುಗರು, ಏನಪ್ಪ ಒಕ್ಕಲ್ತನ ಮಾಡ್ತಿ, ಒಕ್ಕಲ್ತನ ದುಡಿಯಾಕನ ಒಲ್ಲೆ ಅಂತಾರಲ್ಲ ಮಕ್ಕಳು, ಏನು ಮಾಡ್ಬೇಕು?
ಹೌದು, ಕರೆಕ್ಟ್ ಸರ್ ಈ ಮಾತು ಸರ್.
ಹಾಂ
ಒಕ್ಕಲ್ತನ ಅಂದರೆ ಬೇಸರ ಬರ್ತಾರೆ ಹುಡುಗರು ಸರ್.
ಹಾಂ, ಬೇಡ ಒಕ್ಕಲ್ತನ ಅಂತಂತಾರಲ್ಲ ಈಗ, ಮತ್ತೆ ಮುಂದೆ ಹೆಂಗೆ ಅಂತ ಗತಿ?
ಮುಂದೆ ಹೆಂಗೆ ನೋಡಿ ಸರ್, ಅವ್ರದ್ದು ಅವ್ರು ತಿಂತಾರೆ ಸರ್ ಅವಾಗ, ಅವ್ರ ಕೈಗೆ ಅವ್ರು ತಿಂತಾರೆ.
ಹಾಂ, ಈಗ ನೋಡ್ರಿ, ನೀವು ದುಡ್ದಂಗೆ ನಿಮ್ಮ ಮಕ್ಕಳು ದುಡಿಯಂಗಿಲ್ಲ.
ಏ ದುಡಂಗಿಲ್ಲ ಸರ್, ನಮ್ಮ ಮಗ ದುಡಂಗಿಲ್ಲ ಸರ್, ನನ್ನ ದುಡಂಗಿಲ್ಲ, ನಮ್ಮ ಮಗ ದುಡಂಗಿಲ್ಲ ಸರ್.
ಹಾಂ, ಈಗ ಹೊಲ ಅಂದ್ಕೂಲಿ ಏಟ್ ಗುದ್ದಾಡ್ತಿ ಬಿಡಪ್ಪ, ಬಿಸಿಲಾಗ ಏನು ಕೆಲಸ ಮಾಡ್ತಿದ್ದು ಬ್ಯಾಡ್ ಬಿಡು ಅಂತಂತಾರ.
ಹೌದು ಅಂತಾರೆ ಸರ್.
ಊಟ ಬೇಕಲ್ಲ ತಿನ್ಲಿಕ್ಕೆ,
ಊಟ ಬೇಕು ಸರ್, ಎಲ್ಲ ದಡ್ಬೇಕಲ್ಲ ಸರ್, ನಾವು ರೈತರು.
ಯಾರು ಹಾಕೋರು? ರೈತ ದುಡಿದ್ ಬಿಟ್ಟಂದ್ರೆ ಊಟ ಯಾರು ಹಾಕ್ತಾರ?
ಊಟ ಯಾರು ಹಾಕಂಗಿಲ್ಲ ಸರ್, ಯಾರು ಬಂದರೂ ಒಂದು 10 ರೂಪಾಯಿ ಕೊಡಂಗಿಲ್ಲ ಸರ್.
ಮತ್ತೆ ಹೆಂಗ ಮುಂದಿನ ಪರಿಸ್ಥಿತಿ ಹೆಂಗ?
ಮುಂದಿನ ಪರಿಸ್ಥಿತಿ ಮತ್ತು ಅವ್ರ ಕೈಯಾಗಿರ್ತದೆ ಸರ್ ಅವಾಗ. ನಾವು ಮಾಡ್ದಂಗೆ ಮಾಡ್ತೀವಿ ಸರ್.
ಹಾಂ, ಅಲ್ಲ ಈಗ ಬರೇ ನಾನು ಸಾಲಿ ಕಲಿತೀನಿ, ನೌಕರಿನ ಮಾಡ್ತೀನಿ ಅಂತ ಅನ್ಕೊಂತ ಹೋಗ್ಬಿಟ್ರೆ ಒಕ್ಕಲ್ತನ ಮಾಡೋರು ಯಾರು ಬೇಕಲ್ಲ ಜನ.
ಸಾಲಿ ಎಲ್ಲಿ ಕಲ್ತದ, ಎಲ್ಲಿ ನೌಕರಿ ಜಗ್ಗಿ ಬಂದವರು ಯಾರು ಸರ್, ಇನ್ನು ಸಾಲಿ ಕಲ್ತವ್ರು ಸರ್ ಎಷ್ಟೋ ಮಂದಿ ಯಾರು ಸರ್.
ಎಷ್ಟೋ ಮಂದಿಗೆ ನೌಕರಿ ಇಲ್ಲ, ಸುಮ್ಮನೆ ಅಲ್ಲ ಹೊಲ ಇರ್ತದ, ಸುಮ್ಮನೆ ಅಡ್ಡಾಡ್ತಿರ್ತಾರ, ಹೊಲಕ್ಕೆ ಹೋಗಿ ಕೆಲಸ ಮಾಡೋದಲ್ಲ.
ಹಾಂ, ನಮ್ಮ ತಮ್ಮ ಸಣ್ಣಪ್ಪನ ಮಗ MA ಮಾಡಿ B.Ed ಮಾಡ್ಯಾನ ಸರ್. ನಮ್ಮ ಸಣ್ಣಪ್ಪನ ಮಗ ಇದು ಬಂದಿಲ್ಲ ಸರ್, ನೌಕರಿ ಬಂದಿಲ್ಲ.
ಹಾಂ, ಈಗ ನೋಡ್ರಿ, ಅಟ್ಟು ಓದಿರ್ತಾರ, ಇತ್ತ ಹೊಲದಾಗ ದುಡಿಯಂಗಿಲ್ಲ, ಇತ್ತ ನೌಕರಿನೂ ಇಲ್ಲ,
ಗೆಸ್ಟ್ ಟೀಚರ್ ಮಾಡಕತ್ತ ಸರ್ ಊರಾಗ ಮಾಡಕತ್ತ ನಮ್ಮ ಸಣ್ಣಪ್ಪನ ಮಗ ಮತ್ತೆ ಸರ್.
ಗೆಸ್ಟ್ ಟೀಚರು.
ಅಷ್ಟು ಓದ ನೌಕರಿ ಬಂದಿಲ್ಲ.
ನೋಡ, ಓದ್ಲಿ, ಓದಿನ ಜೊತೆ ಏನದಲ್ಲ ಒಕ್ಕಲ್ತನನೂ ಇರ್ಬೇಕು. ನಮ್ಮ ಮನೆಯೊಳಗೆ ಒಕ್ಕಲ್ತನ ಐತಂದ್ರ ಅದು ಕಲ್ಕೋಬೇಕು ನಾವು.
ಇರ್ಬೇಕು ಇರ್ಬೇಕು ಸರ್, ಎಲ್ಲ ಇರ್ಬೇಕು ಸರ್.
ದನ ಸಾಕಾಣಿಕೆ ಮಾಡೋದು ಕಲ್ಕೋಬೇಕು, ದನಗಳು.
ಎಲ್ಲ ನೋಡಿ ಸರ್, ಎಲ್ಲ ಮಾಡಿದ್ರೆ ಸ್ವಲ್ಪ ಅರ್ಧ ರೊಟ್ಟೆ ಸರ್ ಉಣ್ಣಕ್ಕೆ ಬರ್ತದೆ ಸರ್.
ಹೌದು ಹೌದು ಹೌದು, ಮಾತು ಕರೆ ಅದ.
ಕರೆಕ್ಟ್ ಮಾತು ಸರ್. ಹೌದು ಸರ್,
ಆ ಮಕ್ಕಳಿಗೆ ನಾವೆಲ್ಲ ಕಲಿಸ್ಕೊಡ್ಬೇಕು, ಅದನ್ನ ಸಂಸ್ಕಾರ ಕಲಿಸ್ಬೇಕು, ಹೊಲಕ್ಕೆ ಕರ್ಕೊಂಡು ಹೋಗ್ಬೇಕು, ತೋರಿಸ್ಬೇಕು.
ಕಲಿಸ್ಕೊಡ್ತೀವಿ ಸರ್. ಹೌದು ಹೌದು ಸರ್, ಹೌದು ಸರ್.
ಈಗ ಮಕ್ಕಳ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಹೊಲ ಎಲ್ಲೈತೆ ಅನ್ನೋದು ಒಂದಿಷ್ಟು ಹುಡುಗರಿಗೆ ಗೊತ್ತಿರೋದಿಲ್ಲ.
ಗೊತ್ತಿರಂಗಿಲ್ಲ ನಮ್ದು ಇದೇ ಬದವಂತ ಇದೇ ಇದು ಕೊಲ್ಲ ಅಂತ ಗೊತ್ತಿಲ್ಲ, ಗೊತ್ತಾಗಂಗಿಲ್ಲ ಸರ್.
ಎಲ್ಲೈತೆ ಹೊಲ, ಏನು ಬೆಳೀತಾರ ಅನ್ನೋದು ಗೊತ್ತಿರೋದಿಲ್ಲ. ಹಾಂ, ಅದು ಒಂದು ಪರಿಜ್ಞಾನವನ್ನು ತಂದೆ ತಾಯಿಯಾದವ್ರು ನಾವೆಲ್ಲ ಕಲಿಸ್ಬೇಕಾಗ್ಯದ.
ನಮ್ಮ ಹುಡುಗರೇ ಬರ್ತಾರೆ ಸರ್, ಹೊಲ ಎಲ್ಲಿ ಅದಂತ ನೋಡ್ತಾರೆ, ಅಷ್ಟೊಂದು ಕೆಲಸ ಮಾಡಂಗಿಲ್ಲ ಸರ್, ಮಾಡಂಗಿಲ್ಲ.
ನೋಡ್ತಾರ, ಮಾಡಂಗಿಲ್ಲ ಅಲ್ಲ, ಆದ್ರೆ ಕಲಿಸ್ಬೇಕು ನೀವು ಅವ್ರಿಗೆಲ್ಲ ಇನ್ನು ಮುಂದೆ.
ಹ್ಞೂ, ಕಲಿಸ್ತಾವ ಅವರೇ ಸಣ್ಣವ್ರೇನು ಸರ್, ಅವ್ರು ಮದುವೆ ಮಾಡೀವಿ, ಮೊಮ್ಮಕ್ಕಳಾಗ್ಯಾರ ಸರ್.
ನೋಡಿ ಮತ್ತೆ ಮಾಡ್ಬೇಕಲ್ಲ ಅವರೆಲ್ಲ ಕೆಲಸ.
ಮತ್ತೆ ಮಾಡಬೇಕಲ್ಲ ಸರ್, ಮತ್ತೆ ಅವರು
ಈಗ ನೋಡಪ್ಪ, ನಿನ್ನ ಕೈ ಕಾಲು ಗಟ್ಟಿರುತನ ಮಾಡ್ತಿ ಕೆಲಸ ನೀನು.
ಮಾಡ್ತೀವಿ ಸರ್, ಅಷ್ಟೇ ಅಲ್ಲ ಸರ್.
ನಾಳೆ ಕೈ ಕಾಲು ನಿಂತ ಮೇಲೆ ಏನು ಮಾಡೋಕ್ಕಾಗತ್ತೆ?
ಏನು ಮಾಡೋಕ್ಕಾಗಲ್ಲ ಸರ್ ನಮ್ಮ ಕೈಯಲ್ಲಿ ಸರ್ ಇನ್ನು.
ಹಾಂ, ಮತ್ತೆ ಮಾಡ್ಕೊಂಡು ಹೋಗ್ಬೇಕಲ್ಲ ಅದನ್ನ ಮುಂದವರು, ಮುಂದೆ ಒಕ್ಕಲ್ತನ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹೌದು, ಓಡಬೇಕು ಸರ್. ಹೌದು ಹೌದು ಸರ್,
ಈ ರೀತಿ ನಡುವ ನಮ್ಗೇನು ಭಯ ಆಗ್ತಾಯಿದೆ, ಎಲ್ಲೋ ಒಂದು ನಿಮಿಷ ಮುಂದೆ ಎಲ್ಲಿ ಒಕ್ಕಲ್ತನ ನಿಂತು ಬಿಡ್ತಾನಪ್ಪ ಹೋಗಿ ಅಂತಕ್ಕಂಥದ್ದು.
ಹೌದು ಅನಿಸ್ತದೆ ಸರ್.
ಈಗ ನಾ ಅದೀನಿ, ಮಾಡ್ತೀನಿ, ನಾ ಹೋದ್ಮೇಲೆ ನನ್ನ ಮಕ್ಕಳು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ.
ಹೌದು ಹೌದು ಸರ್, ಹೋಗ್ಬೇಕು ಸರ್. ಮತ್ತೆ ಹೋದ್ರೆ ಅವ್ರು ದುಡೆ ತುಂಬ ಉಣ್ಣಾಗ ಬರ್ತಾರೆ ಸರ್. ಮತ್ತೆ ಎಲ್ಲಿ ಬರ್ತಾರೆ ಸರ್? ಮಾಡಲಿಲ್ಲ ಅಂದರೆ ಎಲ್ಲಿ ಬರ್ತಾರೆ ಸರ್?
ಹೌದು. ಈರಣ್ಣವ್ರು ಹೆಂಗೆ ಅನಿಸುತ್ತೆ ನಿಮಗೆ ಒಕ್ಕಲ್ತನ? ಆರಾಮ್ ಖುಷಿ ಇದೀರಿ?
ಒಕ್ಕಲ್ತನ ಆರಾಮ್ ಸರ್, ಒಕ್ಕಲ್ತನ ಸರ್ ಆರಾಮ್.
ಖುಷಿಯಿಂದ ಇದೀರಿ?
ಮಳೆ ಬಂದರೆ ಎಲ್ಲ ಬಂದ್ರೆ ಸರ್, ಮಳೆ ಚಲೋ ಬಂದರೆ ಆರಾಮ್ ಬರ್ತದೆ ಸರ್ ಬೆಳೆ ಕೈಗೆ ಸರ್.
ಹಾಂ ಹಾಂ, ಆರಾಮ್ ಕೈಗದವ.
ಮಳೆ ಕೈ ಕೊಟ್ಟರೆ ನಮ್ಗೆ ಕೈ ಕೊಡ್ತಾರೆ ಸರ್, ಅದೇ ಲಾಸ್ ಆಗ್ತಕ್ಕಂಥ ಸರ್.
ಹೌದು, ಅದೇ ಲಾಸ್ ಆಕತ್ ರೈತರಿಗೆ.
ಮಳೆ ಚಲೋ ಬಂದ್ರೆ ಸರ್ ಎಲ್ಲ ಆರಾಮ್.
ಮುಂದೆ ಏನಾರು ವಿಚಾರ ಐತಿ ಹೊಸದು ಏನಾರು ಮಾಡ್ಬೇಕಂತ ಒಕ್ಕಲ್ತನದೊಳಗೆ?
ಏನಿಲ್ಲ ಸರ್, ಮತ್ತೆ ಅದೇ ಒಕ್ಕಲ್ತನ ಮಾಡ್ತೀವಲ್ಲ ಸರ್.
ಮತ್ತೇನು ಹೊಸದು ಏನಾರು ಬೋರ್ ಹಾಕಿಸಿ ಬಾವಿ ಮಾಡಿ ಏನಾರ ಕಾಯಿಪಲ್ಯ ಬೆಳೆದು ಹಣ್ಣಿನ ಗಿಡಗಳನ್ನ ಹಾಕೋದು, ಇಂಥವೆಲ್ಲ ವಿಚಾರಗಳು.
ಬೋರ್ ಎರಡು ಹಾಕಿವಿ ಸರ್, ಬೋರ್ ಎರಡು ಬೋರ್ ಹಾಕಿವಿ ಸರ್. ಒಂದು ಸ್ವಲ್ಪ ಬರ್ತದೆ ಸರ್, ಒಂದು ಸ್ವಲ್ಪ ಇಷ್ಟು 2.5 ಇಂಚ್ ಬರ್ತದೆ ಸರ್, ಅಷ್ಟೇ ನಮ್ಮ ಬೋರ್ ಎರಡು ಹಾಕಿನಿ ಸರ್. ಮತ್ತು ನೀರಿಲ್ಲ ಸರ್, ನೀರು ಬಿಡುವಲ್ಲ ಸರ್. 4-5 ಬೋರ್ ಫೇಲ್ ಆಯ್ತು ಸರ್, 4.
ಫೇಲ್ ಆಯಿತು.
ಹೆಂಗೆ ನಿಮ್ಮ ಊರಲ್ಲಿ ಎಲ್ಲರೂ ಚಲೋ ಒಕ್ಕಲ್ತನ ದುಡ್ಕೊಂಡು ತಿಂತಾರೆ?
ಏನು ನಮ್ಮ ಊರೆಲ್ಲ ಚಲೋ ಅದಾರ ಸರ್.
ಚಲೋ ಅದಾರ.
ಚಲೋ ಇದಾರೆ ಸರ್ ನಮ್ಮ ಊರಾಗ ಸರ್. ಅನ್ವರಾಗ ಅಂದ್ರೆ ಚಲೋ, ಒಬ್ರಿಗೊಬ್ರು ಚಲೋ ಮಾಡ್ಕೊಂತಾರೆ ಸರ್.
ಮಾಡ್ಕೊಂತ ಅಂತಾರ.
ಹೌದು ಸರ್.
ಒಳ್ಳೇದು ಈರಣ್ಣವ್ರೆ, ನೀವು ನೋಡಿ ಕಷ್ಟಪಟ್ಟು ದುಡಿತಾ ಇದ್ದೀರಿ, ಎಕರೆಗೆ 20 ಕ್ವಿಂಟಲ್ ಹತ್ತಿನ ತೆಗಿತಾ ಇದ್ದೀರಿ.
ಹೌದು ಹೌದು ಸರ್.
ಆಮೇಲೆ ಮನೆಯಲ್ಲೇ ಟ್ರ್ಯಾಕ್ಟರ್ ಇಟ್ಕೊಂಡು 17 ವರ್ಷದಿಂದ ಟ್ರ್ಯಾಕ್ಟರ್ ಉಪಯೋಗ ಮಾಡ್ಕೊಂಡು ಅದನ್ನ ದುಡಿಸ್ತಾ ಇದ್ದೀರಿ, ಮನೆ ಕೆಲಸನೂ ಮಾಡ್ತಾ ಇದ್ದೀರಿ.
ಹೌದು ಹೌದು ಸರ್. ಎಲ್ಲ ಮಾಡ್ತೀವಿ ಸರ್ ನಾವು ಕೆಲಸ.
ನಿಮ್ಮ ಹಾಗೆ ಎಲ್ಲರೂ ರೈತರು ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗ್ಬಿಟ್ರೆ ಭೂಮಿ ಉಳಿತತ, ಭೂಮಿ ಬೆಳೀತತ, ಭೂಮಿನೂ ಚಲೋ ರೈತರು.
ಭೂಮಿ ಬೆಳೀತದೆ ಸರ್. ಭೂಮಿ ಯಾವಾಗ ಏನು ಮಾಡ್ಬೇಕಂತ ಮೇಂಟೆನೆನ್ಸ್ ಮಾಡಿದ್ರೆ ಸರ್, ಭೂಮಿ ತಾಯಿ ಎಲ್ಲಿಗೆ ಹೋಗಂಗಿಲ್ಲ ಸರ್ ಅದು.
ಅದು ಬರೀ ಕಟ್ಟಿ ಕುಂತು ಮಾತಾಡ್ಕೊಂತಾದ್ರೆ ಆಗೋದಿಲ್ಲ ಅದು,
ಹಾಂ, ನಾವು ಅಲ್ಲಿ ಒಂದು ಮಾತು ಇಲ್ಲೊಂದು ಮಾತು ಆಡ್ಕೊಂಡು ಬರಂಗಿಲ್ಲ ಸರ್.
ಬರೋದಿಲ್ಲ ಅದು.
ಅಲ್ಲಿ ಹೋಗಿ ದುಡ್ಬೇಕು ಸರ್. ಭೂಮಿ ಯಾವಾಗ ಏನು ಟೈಮ್ ಅದಕ್ಕೆ ಊಟ ಕೊಡ್ಬೇಕು ಸರ್. ಹಂಗೆ ಅದಕ್ಕೆ ನಾವು ಊಟ ಮಾಡ್ತೀವಿ ಹಂಗೆ ಸರ್. ಅದು ಸತ ಬೆಳೆ ಮೊಳಕೆ ಅಂದ್ರೆ ಇಲ್ಲಿ ಇಷ್ಟರಿಂದ ನಾವು ಜಾವನ್ ಮಾಡ್ಕೊಂಡು ಬರ್ಬೇಕು ಸರ್.
ಹೌದು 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 ಹೌದು.
ಅದು ನೋಡ್ಬೇಕು ಸರ್.
ಜೋಪಾನ ಮಾಡ್ಬೇಕು, ನೋಡ್ಬೇಕು, ಇವತ್ತೇನಾಗ್ಯದ, ಇದಕ್ಕೆ ಏನು ಹಾಕ್ಬೇಕು, ಏನಾಗಿ ಮಾಡ್ಬೇಕು ಅನ್ನೋದು ವಿಚಾರ ಮಾಡ್ಬೇಕಲ್ಲ.
ಅದಕ್ಕೆ ಹಾಂ ವಿಚಾರ ಮಾಡ್ಬೇಕು ಸರ್.
ಹೌದು.
ಎಲ್ಲ ಯಾವಾಗ ಏನು ಟೈಮ್ ಮಾಡ್ಬೇಕಂತ ಎಣ್ಣೆ ಓಡ್ತೀವಿ ಸರ್ ನಾವು ಹೋಗಿ ಹೊಲಕ್ಕೆ ಹೋಗಿ ಸರ್.
ಒಳ್ಳೇದು ಈರಣ್ಣವ್ರೆ, ಒಳ್ಳೆ ವಿಚಾರ ಹಂಚ್ಕೊಂಡಿರಿ. ಇದುವರೆಗೂ ನಮ್ಮ ಆಕಾಶವಾಣಿಗೆ ಬಂದು ಇಲ್ಲಿ ತನ ನಿಮ್ಮ ವಿಚಾರವನ್ನು ತಿಳಿಸಿಕೊಟ್ಟದಕ್ಕೆ ರೈತರ ಪರವಾಗಿ ನಿಮಗೆ ಧನ್ಯವಾದ. ನಮಸ್ಕಾರ.
ನಿಮ್ಮ ಆಕಾಶವಾಣಿ ಬರೋ ನನ್ನ ನಮಸ್ಕಾರಗಳು ಸರ್.
ಇದುವರೆಗೆ ರಾಯಚೂರು ತಾಲೂಕಿನ ಅನ್ವರಿ ಗ್ರಾಮದ ಈರಣ್ಣ ಅವರ ಕೃಷಿ ಅನುಭವಗಳನ್ನು ಕೇಳಿದ್ರಿ.